ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ಇವತ್ತಿಂದ ಬೆಳಗ್ಗೆಯಿಂದ ಲಾಗ್ ಚಾಲೂ ಮಾಡಾಕತ್ತೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಈಗ ನಾನು ಬೆಳಿಗ್ಗೆ ಕರೆಕ್ಟ್ ಐದೂವರೆ ಹತ್ತತ್ರ ಆರು ಗಂಟೆ ಆಗತೈತೆ ರೀ. ಎದ್ದು ಹೊರಗಡೆ ಬಾಗಿಲು ಕಸನ ಹಾಕ್ತೀನಿ. ತನು ಮುನ ನನ್ನಿಂದಾನೇ ಎದ್ದುಬಿಟ್ಟಿದ್ರು ಇವತ್ತು.
ಸ್ನೇಹಿತರೆ ನೋಡಿರಿ, ರಂಗೋಲಿ ಹಾಕಿದೆ ಇವತ್ತು. ರಂಗೋಲಿ ಈ ಥರ ಐತೆ ನೋಡಿರಿ. ಥರ ಮನೆ ಮಕ್ಕಳು ಎದ್ದಾರ, ಎದ್ದ ಬಿಟ್ರೆ ನೋಡಿರಿ ಹಿಂಗೈತೆ ಹೊರಗಡೆ. ಯಜಮಾನ್ರು ಹೋದ್ರಲ್ಲ, ಈಗ ನಾನು ಒಳಗಿನ ಬೇಗ ಬೇಗ ಕಸ ಅನ್ಕೋತೀನಿ. ಕಸ ಅಂದ್ಕೊಂಡ್ರೆ ನೀರು ಇಟ್ಟೋಗ್ಯಾರ ಯಜಮಾನ್ರು. ಜಳಕ ಮಾಡಿ ಮೊದಲು ಪೂಜೆ ಮಾಡ್ತೀನಿ ರೀ. ನೀನು ರಾತ್ರಿ ಹಣ್ಣು ತಂದಾರ, ಇಲ್ಲೇ ಇಟ್ಟೋಗ್ಯಾರ ನೋಡಿರಿ. ಇವ್ರು ವಾಪಸ್ ಮಕ್ಕೋ ಅಂದ್ರೆ ಮಕ್ಕೋ ಅಲ್ರಿ, ಇಬ್ಬರೇ ಎದ್ದಾರ.
ಬ್ಯಾಡ ಯಾವಾಗ ನಿಮ್ಮ ಯಜಮಾನ್ರ ಮನ್ಯಾಗ ಇರ್ತಾರಲ್ಲ ಅಂತಾರ.
ಇಲ್ರಿ, ಎರಡು ನಿಮಿಷ ಯಾರನ್ನ ಮಂದಿ ಬಿಟ್ಟು ಬಂದಾರ. ಯಾಕಂದ್ರೆ ನನಗೆ ಕಾಫಿ ಬೇಕಾಗಿತ್ತು, ತಲೆ ಸಿಕ್ಕಾಪಟ್ಟೆ ತಲೆ ನೋಯ್ತಿತ್ತು, ಕಾಫಿ ತೊಂಬರ್ರಿ ಅಂತ ಹೇಳಿದ್ದೆ. ಅದಕ್ಕೆ ನನ್ನ ಸಲುವಾಗಿ ಅವರು ಬೆಳಗಿನ ಟೈಮು ಗಿರಾಕಿ ಟೈಮು ಬಿಟ್ಟು ಓಡಿ ಬಂದಾರ. ಅದಕ್ಕೆ ನಾನು ಬೈದೆ, ಅದಷ್ಟು ಬಂದಿರು ತಿಂದ ಹೋಗ್ಬಿಡ್ರಿ ನಾಷ್ಟಾನ ಅಂತೇಳಿ. ಹಂಗಾಗಿ ಸ್ವಲ್ಪ ಪುಳಿಯೋಗರೆ ಹಚ್ಚಿದ್ರಿ. ಇದು ಪುಳಿಯೋಗರೆ ಸೂಸ್ಲಾ ಮಾಡಿದ್ದೆ ಮನು ಡಬ್ಬಿಗೆ ಅಂತೇಳಿ. ಇಷ್ಟು ಕೂತ್ಕೊಂಡು ಅವಸರ ಅವಸರಲ್ಲ ನಾಷ್ಟ ಮಾಡಕತ್ತಾರೆ. ಎಲ್ಲರೂ ಬ್ಯುಸಿ ಪರ್ಸನ್ ಆಗ್ಬಿಟ್ರ. ನಮ್ಮ ಮನ್ವಿತನು ಬ್ಯುಸಿನ ಈಗ ಅಲ್ಕಂದ ರೀ. ಅವ್ನ ಕಟಿಂಗ್ ಹಂಗೆ ಮಾಡ್ಸಿರಲ್ಲ, ಬೈದೆ ಬೈಯಾಕತ್ತ ನೋಡ ಅವನು.
ಯಾಕ
ಹಂಗೆ ಫ್ಯಾಷನ್ನಾಗಿ ಸ್ಟ ಸ್ಟೈಲಿಶ್ ಮಾಡಿಸ್ಬಾರ್ದಂತ.
ಇಷ್ಟಕ್ಕಂದ ಕರೆಕ್ಟ್ ಅಷ್ಟೇ, ಎಲ್ಲರೂ ಅಷ್ಟೇ ಮಾಡ್ತಿರ್ತಾರ ಕೂದ್ಲ ಇಷ್ಟ. ಇವತ್ತು ಮ್ಯಾಮ್ ಏನಾದ್ರು ನಾ ಬರ್ತೀನಿ, ಓಕೆ?
ಹ್ಞೂ, ನಾ ಹೇಳ್ತೀನಿ, ಬಂದ್ಮೇಲೆ ನಾವು ಕಟ್ ಮಾಡ್ತೀವಿ ಅಂತ.
ಮ್ಯಾಮ್ ತೋರ್ಸು. ಮ್ಯಾಮ್ ಏನಾರ ಕಂಪ್ಲೇಂಟ್ ಮಾಡಿ ನಾ ಬಂದು ಮಾತಾಡ್ತೀನಿ, ಓಕೆ? ನಿಜ
ನಿಜನಾ? ಇಲ್ಲ, ನಾನು ಅದ್ರ ಕಟ್ ಮಾಡ್ತೀನಿ. ನೀ ಸಣ್ಣ ಪಾಪು ಇದ್ದ ನಾವ ಸ್ಟೈಲ್ ಆಗೈತ್ರಿ ಅದು.
ಸ್ಟೈಲಿಶ್ ಅಲ್ಲ ಅದು. ಎಷ್ಟ ಕಟಿಂಗ್ ಮಾಡಿದ ಮೇಲೆ ಸ್ವಲ್ಪ ಬಿಡತ್ತಾರ ನೀನು.
ಹಾಂ, ಮಕ್ಳು ಕಟಿಂಗ್ ನೆನಪಿಲ್ಲ ನೀಗ? ಕನ್ನಡ ಸಾಲಿ ನೆನ್ಪು ಮಾಡ್ಕೊ. ರೌಂಡಾಗಿ ಇಟ್ಟಿಟ ಒಂದು ಇಂಚಿಂಚ ಕೂದಲ ಬಿಟ್ಟು ಸೌನೆ ಕಟ್ ಮಾಡ್ತಾರಲ್ಲ ಹತ್ತೆಗೆ ಅದು.
ಓ ಮೇಡಮರ, ಸಪೋರ್ಟ್ ಸಾಕು, ಸಪೋರ್ಟ್ ಮಾಡಬೇಡ್ರಿ ಅಷ್ಟೇ ಅದು.
ಹ್ಞೂ ಹ್ಞೂ
ಎಲ್ಲ ಕಟಿಂಗ್ ಇಷ್ಟ ಪ್ರತಿಯೊಬ್ಬರದು.
ಸ್ನೇಹಿತರೆ, ಈಗ ನೋಡ್ರಿ, ಹಾಂ ಮನ್ವಿತ್ ಸ್ಕೂಲ್ ಹೋಗಿ ರೆಡಿ ಏನ್ರಿ, ಇನ್ನೇನು ವ್ಯಾನ್ ಬರ್ತಾ. ಇವ್ರದ್ದು ದಿನ ಇದು ಕೆಲಸ, ದಿನ ಸ್ಕೂಲ್ಗೆ ಹೋಗೋಕೆ ಮುಂಚೆ ಮಾಡ್ತಾರೆ. ಮನ್ವಿತಿಗೆ ಹೇಳ್ತೀನಿ ಕೆಲಸ, ಅದ್ರ ಜೊತೆ ತನ್ನೂ ಕೈ ಜೋಡಿಸ್ತಾನೆ. ಹಾಂ, ಹಾಕು, ಫುಲ್ ಫುಲ್ ಹಾಕು, ಒಂದೊಂದಕ್ಕೆ ಒಂದು ಗ್ಲಾಸ್ ಹಾಕು. ಹಾಂ, ಇದಕ್ಕೆ ಹಾಕು, ತುಂಬ್ಕೊಂಬೋಬೆ. ಏ ತನ್ನ ಈ ಕಡೆ ಹಾಕ್ ಬಾ ನೀನು, ಈ ಕಡೆ ಗಿಡಕ್ಕೆ ಹಾಕು. ಹಾಂ, ಇದಕ್ಕೆ ಹಾಕು, ಹಾಕು. ಈ ಕೆಲಸ ಇವನಿಗೂ ವಹಿಸ್ತೀನಿ ರೀ ನಾನು. ಒಂದೊಂದು ಸಾರಿ ಬೇಗ ಎದ್ದಿರ್ತಾನಲ್ಲ ಅವಾಗ ಮಾಡ್ತಿರ್ತಾನೆ. ಇವಾಗ ಥಂಡಿ ಇರೋದಕ್ಕೆ ಅವ್ನು ಕೆಮ್ಮು ಒಂದೈತಿ, ಅದಕ್ಕೆ ಹಾಕು. ಹಾಗಾಗಿ ಹೊರಗೆ ಬಿಟ್ಟಿಲ್ಲ. ಈಗ ಹೋಗೋ ಹಾಕ್ತೀನಿ ಮಮ್ಮಿ ಅಂದ. ಇಷ್ಟು ಹಿಂಗತೆ ಕೆಳಗೆ ಕೊಡ್ತೀನಿ ರೀ. ಇದೊಂದು ಕೆಲಸ ಅವ್ನು ಮಾಡ್ತಾನೆ ದಿನ ಎದ್ದು. ಹ್ಞೂ ಹಾಕು. ಇವನಂತೂ ಎಲ್ಲದ್ರ ನಾನು ಕೈ ಜೋಡ್ಸೇನ ಅಂತಾನೆ ತನು.
ಹಾಕಮ್ಮ, ಹಾಕು, ಇನ್ನು ಸ್ವಲ್ಪ ಹಾಕು, ಅದಕ್ಕೆ ಭಾಳ ಬೇಕು ಬೂ ಹಾಕು.
ಇಲ್ಲ.
ಅವು ಎರಡು ಎರಡು ಅವು ಅವು ಮೂರು ಅದಾವ ಕೊಡ್ತೀನಿ ಅಂತ ಅವ್ನ ಎತ್ತಿಟ್ಟು. ಇನ್ನು ನೋಡ್ರಿ, ಒಂದೆರಡು ಅದಾವ, ಇವೊಂದು ಮೂರು ಅದಾವ ಈ ಕಡೆ. ತೊಗೊಂಡು ಹಾಕ್ಬೇಕು, ಇವನ್ನ ಎತ್ತಿಡ್ತೀನಿ. ಅಲ್ಲಿ ಮೇಲಿಂದ ಹಾಕಿದ್ರೆ ಹೋಲ್ ಮಾಡೈತಲ್ಲ, ಗೋಡೆಲ್ಲ ಕೆಂಪು ಇಳಿತೈತ್ರಿ ಅದು ಮಣ್ಣು. ಹಾಗಾಗಿ ಇಲ್ಲಿ ಇಟ್ಟು ಕೊಟ್ಟಿರ್ತೀನಿ, ಇಲ್ಲೇ ನೀರು ತುಂಬ್ಕೊಂಡು ತುಂಬ್ಕೊಂಡು ಹಾಕ್ತಾರೆ.
ಮಮ್ಮ, ಇದು ನೀರು ಮತ್ತೆ ನೀರು ಇಟ್ಟಿ.
ಓ. ಹ್ಞೂ ಹೌದು. ಮನು, ನೀ ಬ್ಯಾಗ್ ಹಾಕೋ, ವ್ಯಾನ್ ಬರೋ ಟೈಮ್ ಆಯ್ತು ಬಾ. ಇಲ್ಲಿ ಇಟ್ಬಿಡು ಮೇಲೆ, ಅದನ್ನ ತಿಕ್ಬೇಕು ಗ್ಲಾಸ್ ಅಲ್ಲಿಟ್ಟು. ಹ್ಞೂ ಇಡು. ಇದು ಇಲ್ಲೇ ನೀ ಹಾಕೊಂತೀನಿ ಸ್ವಲ್ಪ ಅದಾವ ಇಲ್ಲಿಡು. ಸ್ನೇಹಿತರೆ, ಈಗ ನೋಡ್ರಿ ಟೈಮು ಹನ್ನೊಂದುವರೆ ಹಿಂಗಾಗೈತ್ರಿ. ನಂದು ಬಟ್ಟೆ ಒಗೆಯೋದು, ಬಂಡೆ ತಿಕ್ಕೋದು, ಮತ್ತು ಮನುಗ ಮತ್ತು ಒಂದು ಸರಿ ಈಗ ಮತ್ತೆ ಟಿಫನ್ ಮಾಡಿಸಿದ್ರು. ಬೆಳಿಗ್ಗೆ ಮಾಡಿದ್ದಿಲ್ಲ ಇವತ್ತು ಹುಡುಗ. ಜಗಳ ಬಂದಿತ್ತು, ಅವ್ರ ಪಪ್ಪಾನ ಉಣಿಸ್ಬೇಕಂತೇಳಿ ಅವ್ರನ್ನೂ ಅಂಗಡಿ ಬಿಟ್ಟು ಬಂದಿದ್ರಲ್ರಿ. ಹಾಗಾಗಿ ನಾ ಜಗಳ ಬಂದಂಗೆ ಊಟನ ಮಾಡಲಿಲ್ಲ ನಾಷ್ಟನ. ಹಾಗಾಗಿ ಈಗ ಹಸ್ಕೊಂಡಿದ್ದ ಉಣ್ತೀನಿ ಅಂದರು ಮಾಡಿಸಿದೆ, ನಾಷ್ಟ ಮಾಡಿಸಿದೆ. ಇಷ್ಟು ಕೆಲಸ ಅಂತ ಆತ್ರಿ. ಆಮೇಲೆ ನಿನ್ನೆ ಕಿಚನ್ ಮೇಕ್ ಓವರ್ ವಿಡಿಯೋಕ್ಕೆ ನೀವೆಲ್ಲರೂ ಏನೋ ಕಮೆಂಟ್ ಹಾಕಿರಿ, ಅದನ್ನ ಸ್ವಲ್ಪ ಚೇಂಜ್ ಮಾಡ್ಕೊರಿ ಅಂತೇಳಿ. ಹಂಗೆ ಚೇಂಜ್ ಮಾಡಿ ನೋಡ್ರಿ. ಇಲ್ಲಿಟ್ಟಿದ್ನಲ್ಲ ಅದು ಸ್ಟ್ಯಾಂಡನ್ನು ಗ್ಯಾಸ್ ಬಾಜು ಕಾಣಿಸುತ್ತೆ ಅನ್ಕೋತೀನಿ. ಇಲ್ಲಿತ್ತಲ್ರಿ, ನೀವು ಇದನ್ನು ತೆಗೆದು ಇಲ್ಲಿಟ್ಕೋರಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಇಲ್ಲಿಟ್ಟು ನೋಡ್ರಿ. ಏನು ಗೊತ್ತ್ರಿ, ಆ್ಯಕ್ಚುಲಿ ಇದು ಬಂದ ಕೂಡಲೇ ಫಸ್ಟ್ ನಾನು ಇದು ಕೂಡ್ಸಿದ್ದೆ, ಇಲ್ಲಿ ಕೂಡ್ಸಿದ್ದೆ, ಆದರೆ ಹಿಂಗೆ ಹಿಂಗೆ ಕೂಡ್ಸಿದ್ದೆ ಓದೋದಕ್ಕೆ. ಸರಿ ಕಂದ, ನೀ ಕಾಣ ಅದು ಸಾಕು. ಹ್ಞೂ ಹಿಂಗೆ ಹಿಂಗೆ ಕೂಡ್ಸಿದ್ರಿ. ಆವಾಗ ಏನು ಅನಿಸ್ತು, ಇಲ್ಲಿ ಅಡುಗೆ ಮಾಡೋದು ಇಲ್ಲಿಂದ ಬಂದು ಬಂದು ತೊಗೊಳೋದಾಗತ್ತಾ ಅಂದ್ರೆ ಯಜಮಾನ್ರಿಗೆ ಏನು ಕಷ್ಟ ಆಗ್ಬಾರ್ದ್ರಿ ಅಡುಗೆ ಮನ್ಯಾಗ. ಎಲ್ಲ ಅಲ್ಲೇ ಹಂಗೆ ಕೈ ಚಾಚಿದ್ರೆ ಎಲ್ಲ ಸಿಕ್ಕಿರ್ಬೇಕು ಅವು. ಹಾಗಾದ್ರೆ ಬ್ಯಾಡ ಇಲ್ಲೇ ಇಡ ಅಂತೇಳಿ ಅವ್ರು ಅದು ಇಲ್ಲಿ ಇಡ್ಸಿದ್ದು, ಹತ್ರ ಆಗತ್ತೆ ನನಗೆ ಇಲ್ಲೇ ಇಡ ಅಂತೇಳಿ. ಈಗ ಮತ್ತು ನೀವೆಲ್ಲ ಹೇಳಿಂದ ಅದು ನಿಮ್ಗಿನ್ನೂ ಬೈಲ್ ಅನ್ಸುತ್ತೆ, ಜಾಗ ಅನಿಸ್ತೈತಿ ಅಂತಾಗ ಆ ಕಡೆ ಇಟ್ಕೋರಿ ಅಂತಾರಲ್ಲ, ಹಾಗಾಗಿ ಈಗ ಇಟ್ಟಿನ್ರಿ. ಈಗ ಬಂದು ನೋಡಿನ ಏನಂತಾರೆ ಏನ ಖರೆ ನಾನು ಈಗ ಇನ್ನು ತೆಗೆದ್ನಲ್ರಿ, ಇಲ್ಲಿ ಎಷ್ಟು ನೋಡ್ರಿ, ಗ್ಯಾಸಿಂದ ಎಷ್ಟು ಹಾಕೊಂಡೆ ಜಾಗ ಅನ್ಸುತ್ತೆ, ಏನೋ ಸ್ಪೇಸಿಯಸ್ ಅನಿಸ್ತೈತಿ ಇನ್ನು ಅಡುಗೆ ಮನೆ. ಹಾಗಾಗಿ ನೀವು ಹೇಳ್ದಂಗೆ ಈ ಕಡೆ ಇಟ್ರಿ. Thank you, thank you so much. ನನಗೆ ಈಗ ಅನಿಸ್ತು.
Thank you so much.
Thank you so much, thank you, ನಮಸ್ಕಾರ.
ನಮಸ್ಕಾರ.
ಇದರ ಬರೀ ಇಂಥ ಸೋ ಮಾಡ್ಕೊಂಡು ಕೂತಿರ್ತೈತೆ, ಟೈಮ್ ಹೋಗೋದ ಗೊತ್ತಾಗಲ್ಲ ನಂಗೆ. ಮಧ್ಯಾಹ್ನ ಬೇಗ ಬೇಗ ಕೆಲಸ ಆಗ್ಬಿಟ್ಲೆ ಒಂದು ಜೊತೆ ಆಟ ಆಡ್ತಿರ್ತೀನಿ. ಇಷ್ಟೊತ್ತು ನಾವು ಹೈಡ್ ಆ್ಯಂಡ್ ಸೀಕ್ ಆಡಿದ್ರಿ, ಕಣ್ಣ ಮುಚ್ಚಲಿ ಆಟ ಆಡ್ಬಿಟ್ಟಿವ್ರಿ ನಾವು. ನಾವು ಡೋರಿಂದ ಅಡ್ಕೋತಿದ್ವಿ ರೀ, ಇವ್ರು ಒನ್ ಟೂ ತ್ರೀ ಟೆನ್ವರೆಗೆ ಓಡ್ ಬಂದು ನನ್ನ ಔಟ್ ಮಾಡಿಬಿಡ್ತಿದ್ರು ಅಲ್ಲ. ನಾವು ಸಣ್ಣರಿದ್ದ ಜಗ್ಗ ಆಡಿದ ಆಟ ಇದು ಕಣ್ಣ ಮುಚ್ಚಲ ಆಟ.
ಓಟಂದೇನೆ
ನಾವು ನಿಮ್ಮ ಹಂಗ ಪುಟ್ ಪುಟ್ ಪಾಪುಗಳಿದ್ದಾಗ ಔಟ್ ಅಂದ್ರೆ ನೀನು ಆಟ ಆಡೋದು ನೆಕ್ಸ್ಟ್ ಅಂತ.
ಓಟಂದೇನೆ.
ಆಮೇಲೆ ಇದು ಅಂತ ಆಯ್ತು ಸ್ನೇಹಿತರೆ. ಇದು ಎಲೆ ಏನು ಮಾಡಿರಿ ಹೇಳಿರಿ, ಇದು ಒಂದು ಪೂರ್ತಿ ಅದಕ್ಕೆ ಹಾಕೊಂಡ್ಬಿಟ್ರಿ ಇನ್ನೂ ಚಂದ ಆಗತ್ತಾ ಕಿಟಕಿಗೆ ಅಂತೇಳಿ. ಈಗ ಸದ್ಯಕ್ಕೆ ಬ್ಯಾಡ್ರಿ, ಯಾಕಂದ್ರೆ ನನಗೆ ಹತ್ ಮೇಲೆ ಹತ್ತಿ ಕೆಲಸ ಮಾಡ್ತೀನಲ್ಲ, ತಲೆ ಸುತ್ತ ಬರೋದು ಅದು ಆಗತೈತಿ. ನಿನ್ನೆ ಅದು ಮಾಡಿದಾಗ ನಂಗೆ ರಾತ್ರಿ ಎಲ್ಲ ಹಂಗೆ ಜಾಸ್ತಿ ಆಗಿಬಿಟ್ಟಿತ್ತು, ಹಂಗಾಗಿ ಈಗ ಮಾಡಕ್ಕೆ ಹೋಗಲ್ರಿ. ಅವ್ರು ಬಂದಮೇಲೆ ಹೇಳ್ತೀನಿ, ಇಲ್ಲ ಅವ್ರು ಫ್ರೀ ಇದ್ರೆ ಮಾಡಿಸ್ತೀನಿ, ಇಲ್ಲಾಂದ್ರೆ ಇಲ್ಲ, ತೆಗಿಸಿ ಅಲ್ಲೇ ಹಾಕಿಸ್ತೀನಿ ರೀ. ನಂಗೆ ಹಂಗೆ ಅನ್ನಿಸ್ತು, ಈಗ ಅದು ಭಾಳ ಬೈಲು ಬೈಲು ಅನ್ನಿಸ್ತೈತ್ರಿ, ಒಂದು ಎಲೆಯಿಂದ ಒಂದು ಎಲೆ ಡಿಸ್ಟೆನ್ಸ್ ಭಾಳ ಆಗೈತಿ ಗ್ಯಾಪು.
ಹಾಗಾಗಿ ಇದನ್ನ ಅಲ್ಲೇ ಹಾಕ್ಬಿಟ್ರೆ ಚಂದ ಆಗುತ್ತಾ. ನನಗೂ ಇಲ್ಲಿ ಹಾಕಕ್ಕೆ ಇಷ್ಟ ಇಲ್ಲ, ಯಾಕಂದ್ರೆ ಟೈಲ್ಸ ಚಂದ ಅದಾವ ರೀ ಅವು. ಇದ ಟೈಲ್ಸ ಚಂದ ಐತೆ ಅಂತ ನಾನು ಅಂದ್ಕೊಂಡೆ. ಹಾಗಾಗಿ ನಾನು ನೀವು ಹೇಳ್ದಂಗೆ ಸರಿ ಅನ್ಸೈತಿ. ಈಗ ಅದನ್ನ ಅಲ್ಲೇ ಹಾಕಿಸ್ತೀನಿ ರೀ ವಾಪಸ್. ಇದಕ್ಕೆ ಲಿಂಕ್ ಅದೆಲ್ಲ ಕೇಳಿದ್ರಿ. ನಾನು ನಿನ್ನೆ ವಿಡಿಯೋಕ್ಕೆ ನಾನು ಅಪ್ಲೋಡ್ ಮಾಡುವಾಗ ಹಾಕಿದ್ದಿಲ್ಲ ಡಿಸ್ಕ್ರಿಪ್ಷನ್ನಾಗ, ವಾಪಸ್ ಸ್ವಲ್ಪ ಹೊತ್ತು ಬಿಟ್ಟು ಹಾಕಿ ನೋಡ್ರಿ, ಚೆಕ್ ಮಾಡ್ಕೋರಿ. ಅದು ಸ್ಕ್ರಿಪ್ಟ್ ಲೈಟ್ ಅಂದು ಮತ್ತಿದು ಇದ್ರದಂತ ಅವತ್ತು ಹಾಕೀನಿ ರೀ. ಏನೇನು ತೊಗೊಂಡಿದ್ದೆನಲ್ಲ ಆ ವಿಡಿಯೋದಾಗ ಹಾಕೀನಿ. ಈಗ ನಾವು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕು ರೀ. ಅಡುಗೆ ಏನಪ್ಪ ಯಾಕಂದ್ರೆ ಸುಮ್ಮನೆ ಅಡುಗೆಗೆ ಏನು ಮಾಡೋದಂದ್ರಿ, ಅನ್ನ ಮತ್ತು ಅನ್ನ ಜೊತೆ ಏನಾದರೂ ಏನಾದರೂ ಮಾಡ್ತೀನಿ ರೀ, ಮಾಡಿ ಇಡ್ತೀನಿ. ಯಾಕಂದ್ರೆ ಮನ್ವಿತಕ್ಕೆ ಕೆಮ್ಮು ಜಾಸ್ತಿ ಐತ್ರಿ, ಬೆಳಗ್ಗೆ ಮುಂಜಾನೆ ಅಂತೂ ಜಗ್ಗು ಕೆಮ್ಮು ಬಿಟ್ಟ, ಅದಕ್ಕೆ ದವಾಖಾನಿಗೆ ಹೋಗೋಣ ಅಂದಾರ.
ಮಮ್ಮಿ, ಅಲ್ಲ ನೀವು ಒಬ್ಬ ಆಸ್ಪತ್ರೆಯಲ್ಲಿ ನಾನು ನಾವು ನಾನು ಪಪ್ಪ ತಟ್ಟೆಯನ್ನು ಮಾಡ್ಕೊಂಡು ಬರ್ತೀವಿ.
ಹ್ಞೂ ಹೌದನ?
ಹ್ಞೂ.
ನಿಮ್ಮ ಪ್ಲ್ಯಾನ್ ನೋಡಿರಿ. ನೀನು ಮನುಗ ಕೆಮ್ಮೈತಲ್ಲ, ನೀನು ಮನು ಆಸ್ಪತ್ರೆಗೆ ಹೋಗ್ರಿ, ನಾನು ಪಪ್ಪು ತಟ್ಟಿಂಗ್ ತಟ್ಟಿಂಗ್ ಮಾಡ್ಸ್ಕೊಂಡ್ ಬರ್ತಾರಂತ್ರಿ ಅವ್ರು. ಇವು ತಟ್ಟಿಂಗ್ ಕೂತು ಭಾಳ ಬಂದಾವಂತ್ರಿ. ನೀನು ಮನುಗೆ ಮಾಡ್ಸ್ಯಾರ, ಈಗ ಅವ್ನಿಗೆ ಮಾಡಿಸ್ಬೇಕು. ಒಟ್ಟಿಗೆ ಅಣ್ಣ ತಮ್ಮಗೆ ಒಟ್ಟಿಗೆ ಮಾಡಿಸ್ಬಾರ್ದು ಅಂದ್ರೆ ನಾವು ಯಾವಾಗಲೂ ಒಟ್ಟಿಗೆ ಕರ್ಕೊಂಡು ಹೋಗಿ ಮಾಡ್ಸ್ಕೊಂಡ್ ಬರ್ತಿದ್ವಿ. ಇಲ್ಲಿ ಗೊತ್ತಿದ್ದಾರೆ ಹೇಳಿದ್ರು, ಹಾಗಾಗಿ ಇವತ್ತು ಇವ್ನು ಮಾಡಿಸ್ತೀನಿ ಅಂತ ಹೇಳತ್ತಿಲ್ರಿ, ಇವತ್ತು ನೀನು ಮಾಡಬೇಕು.
ಏ ಅಂದನ ಪಪ್ಪ ಅಂದನ ಅಲ್ಲ ಮಾಡ್ತೀನಿ.
ಹ್ಞೂ ಯಾಕಂದ ಪಪ್ಪ ಅಂದಾನಂತ್ರಿ, ನೀನು ಹೇಳಿ ಕರ್ಕೊಂಬ ನಾ ಮಾಡಿಸ್ತೀನಿ ನಿಂಗಂತೆ. ಹ್ಞೂ ನಾಳೆ ಆಗೈತೆ ನೋಡ್ರಿ. ಈಗ ನಿನ್ನೆ ಹೇಳೈತಲ್ರಿ, ಇವತ್ತು ಆಗೈತೆ ಆಗಲೇ, ಅದು ನಾಳೆ ಆಗೈತೆ ಅಲ್ಲೇ ಅಂತ ಅವ್ನು ಜಾಣ. ಎಲ್ಲರೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟಪಟ್ಟರೆ ಅಡುಗೆ ಮನೆ ಭಾಳ ಚಂದ ಮಾಡ್ಕೊಂಡಿರಿ ಅಂತೇಳಿ thanks ರೀ, thank you so much. ಎಲ್ಲ ಕಮೆಂಟ್ಸಿಗೆ ರಿಪ್ಲೈ ಮಾಡೀನಿ, ಆದರೂ ಇನ್ನೊಂದು ಸರಿ ಲಾಗ್ನಾಗ ಹೇಳತ್ತೀನಿ thanks ರೀ.
Thank you so much. ನಮಸ್ಕಾರ. Thank you. Thank you.
Thanks.
Tata Bye. ನಮಸ್ಕಾರ.
ಅಯ್ಯೋ ಏನು ಬಿಡ, ನೀನ ನೀನ ಮಾಡಿಬಿಡು, ನೀನ ಮಾಡಿಬಿಡು ಲಾಗ್ನ. ಹಾಂ ಹ್ಞೂ
ಹ್ಮ್ ಅಣ್ಣ ಮಾಡ್ಬಿಟ್ಟಿದ್ದು.
ಹೆಂಗೆ ಮಾಡ್ತಾನೆ ನೋಡ್ರಿ ಅವ್ನು, ನಾನು ಮಾಡ್ಬಿಡ್ತೀನಿ ತಗೋ ಅಂತ. ಮಾಡಿಬಿಡು ಹಾಗಾದ್ರೆ, ತಗೋ ಮಾಡಿ ಈಗ. ಸ್ನೇಹಿತರೆ, ನಾನಲ್ಲಿ ಅನ್ನಕ್ಕಿಟ್ಟು ಸಾರು ಮಾಡಿ ಇಟ್ಟು ಸ್ವಲ್ಪ ಮೊಬೈಲ್ ಅಂದರೆ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಸ್ವಲ್ಪ ಕುತ್ಕೊಂಡಿದ್ದೆ. ಬಾಜು ಇಲ್ಲೇ ಮಲ್ಕೊಂಡಿದ್ದೆ ನಾನು ನನ್ನ ಮಾಡ್ಕೋತಾ. ನನ್ನ ಜೊತೆ ಬಂದು ಮಲ್ಕೊಂಡು ಆಟ ಆಡಿ ಆಡಿ ಆಡ್ಕೋತಾನೆ ಮಕ್ಕೊಳಣ. ಅದು ನೋಡ್ರಿ ಇಲ್ಲಿ ತಲೆದಿಂಬು ಇಟ್ಕೊಂಡು ನನಗೆ ಕೊಡು ಅಂದ್ರೆ ನನಗೆ ಇದನ್ನು ತಂದು ಕೊಟ್ಟು ಅವನು ಒಬ್ಬನ ತಲೆದಿಂಬು ಇಟ್ಕೊಂಡು ಮಕ್ಕೊಳಣ. ಅದು ನೋಡಿದ್ರೆ ಒಳ್ಳೆ ಮೆತ್ತಗಿಲ್ರಿ, ಕಲ್ಲು ಕಲ್ಲು ಇದ್ದಂಗೆ ಐತಿ. ಅದನ್ನ ಇಟ್ಕೊಂಡು ಮಕ್ಕೊಂಡಿದ್ದು ನೋಡ್ರಿ ಗಂಡ. ಈಗ ಮನ್ವಿತ ಸ್ಕೂಲಿಂದ ಬರೋ ಟೈಮ್ ಆತ್ರಿ, ಕರೆಕ್ಟ್ ಒಂದು ಒಂದೂವರೆ ಆತ್ರಿ. ಆಯ್ತ್ರಿ ನೋಡ್ರಿ, ಊಟ ಎಲ್ಲ ಆಯ್ತು ರೀ. ಮನ್ವಿತ ಅವ್ರ ಪಪ್ಪ ಇಬ್ಬರು ಒಟ್ಟಿಗೆ ಬಂದ್ರಿ ಇವತ್ತು. ಯಜಮಾನ್ರ ಬೇಗ ಬಂದ್ರು ಮನು ಬರೋ ಟೈಮಿಗೆ. ಬಂದು ಅವರೇ ಟೊಮೆಟೊ ಸಾರು ಮಾಡಿದ್ರಿ, ಊಟ ಮಾಡಿದ್ವಿ. ಟೊಮೆಟೊ ಸಾರು ಮಾಡಿದ್ವಿ, ಅನ್ನ ಟೊಮೆಟೊ ಸಾರು ಊಟ ಮಾಡಿದ್ವಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಉಂಡಿವ್ರಿ ಈಗ ತಕ್ಕ ಮಟ್ಟಿಗೆ.
ಒಂದೇನಾ?
ಹಾಂ, ಬೆಳಿಗ್ಗೆ ಸುಸ್ಲ ಮಾಡಿದ್ನಲ್ರಿ, ಅವು ಹೊಟ್ಟೆ ತುಂಬಲ್ರಿ, ಬೇಗ ಹಸಿವಾಗ್ಬಿಟ್ಟೈತೆ ಎಲ್ರಿಗೂ. ಹಾಗಾಗಿ ಅದನ್ನ ತಿಂದ್ವಿ. ಈಗ ಹೊಂಟಿವ್ರಿ ದವಾಖಾನೆಗೆ.
ಅಂದ್ರೆ ಇವತ್ತು ಸರ್ ಇರ್ತಾರೆ ಹೆಚ್ಚು ಕಡಿಮೆ, ಹಾಗಾಗಿ ಇದು ನೋಡ್ರಿ ಸಾಲ್ಟಿಗೆ ತೊಗೋಬೇಕಂತ ಮಾಡೀನಿ. ಚಂದ ಐತೆ ಒಂಥರ ಶೇಪ್.
ಹ್ಞೂ ಕೈ ಹಾಕಿ ಐತನ.
ಇವರು ಅಂಗಡಿಗೆ ಟೀ ಗ್ಲಾಸ್ ತೊಗೊಳಕ್ ಬಂದ್ರಿ, ಹಾಗೆ ನಾನು ಮನಿಗೆ ಒಂದ್ ಎರಡು ಇಂಥವು ತೊಗೊಳೋದು ಪಿಂಗಾಣಿ ಅಂತ
ಹ್ಞೂ ಇಲ್ಲ ಕಾಜಿನ ಭರಣಿ
ಮಮ್ಮಿ
ಒಂದು ತೊಗೋಬೇಕಂತ ಮಾಡೀನ್ರಿ ಇದನ್ನು.
ಮಮ್ಮಿ
ಇಲ್ಲಿ ದೊಡ್ಡದು ಹೆಂಗೆ ಹೊಡೋದು ಹೊಡಿತಾವನು.
ಹಾಂ ಹೊಡಿತು.
ಹ್ಞೂ ಇದು ನಮ್ಮ ಚಾ ಅಂಗಡಿಗೆ ಗ್ಲಾಸ್ ಬಗ್ಗೆ ತೊಗೊಳಕ್ಕೆ ಬಂದಿದ್ರಿ. ಈಗ ನಂದು ಒಂದು ಇರಲಿ ಮನೆಗೆ ಐಟಮ್ಸ್ ಇದ್ರೊಳಗೆ ಅಂತೇಳಿ ತೊಗೊಳ ತೊಗೊಳ್ರಿ. ಎಲ್ಲಿ ಹೋದ್ರಿ ಹಿಂಗೆ ತೊಗೊಳ್ದ ತೊಗೊಳ್ದು.
ಓ
ಮಮ್ಮಿ ನಂಗೆ ಹೊಸ ಟಿಫಿನ್ ಬಾಕ್ಸ್ ತಗೋತೀನಿ.
ನಿಂಗೆ ಅಲ್ಲಿ ಮಾಡ್ತೀನಿ ಬಾ.
ನಿನ್ನ ಟಿಫಿನ್ ಬಾಕ್ಸ್ ಮೂರು ಅದ ಬಿಡು ಬಂಗಾರ.
ಅವ್ನ ರೊಕ್ಕ ಸೇವ್ ಮಾಡಿಟ್ಟೇನ್ರಿ ಕೊಡಿಸ್ರಿ ಅಂತೇಳಿ.
ಹ್ಞೂ ಅವ್ನ ರೊಕ್ಕ ಬೇರೆಂದು ಬರ್ತಾವನ, ಅಪ್ಪ ಕೊಟ್ಟಾಗ ಬರ್ತಾವೆ.
ಆದ್ರೆ ಅಷ್ಟು ಮಕ್ಳು ಎತ್ತಿಡೋದು ಹೇಳ ನಮ್ಗೊಂದು ತೊಗೊಳೋದೈತಿ ಅಂತೇಳಿ.
ಅಲ್ಲ ಎತ್ತಿಟ್ರೆ ಅಂತೇಳಿ ಯೂಸ್ ಇಲ್ಲ, ಯೂಸ್ ಇಲ್ಲಾರ್ದು ತೊಗೋಬೇಕನ್ನ ಯೂಸ್ ತೊಗೋಬೇಕಾ?
ಓ ಹೌದಲ್ಲೇ ಕಂದ, ಎಂಥದೈತೆ ನೋಡ್ಲೆ ಪೂಜೆದು.
ಹಂಗಲ್ಲ, ಇದು ತೊಗೋಬೇಕನ್ನ ಇಲ್ಲಾರ್ದು ತೊಗೋಬೇಕಂತ ಕೇಳಿದೆ.
ಸುಮ್
ಹೇಳ್ರಿ.
ಕಿರಾಣಿನ ಪ್ಲಾಸ್ಟಿಕ್ ತೆಗೆದು ಸ್ಟೀಲ್ ಇಂಥದ್ದು ಮಾಡೀನಿ. ಮಗ ದಿನ ತಿನ್ನೋದು ಪ್ಲಾಸ್ಟಿಕ್ನ ಕಳಿಸ್ತೀನಿ.
ಎಲ್ಲ ತೋರ್ಸ್ ತೋರ್ಸ್ತಾನ ಮತ್ತ.
ಇದು ಮೊಟ್ಟೆ ಹಾಕಕ್ಕಮ್ಮ, ಮನ್ಯಾಗ ಸಾಂದಿತ್ತಲ್ಲ
ಹ್ಞೂ ಎಷ್ಟು ಆರು ಇರ್ತದ ಅನ್ನೋದು?
ಆರದಿತ್ತದು ಏನು ಹನ್ನೆರಡರದ್ದು.
ಹ್ಞೂ ಇದು ಡಜನ್ ಅದು ಸಂಖ್ಯೆ ಜಾಸ್ತಿ ಆಗೈತಲ್ಲ.
ಹಾಂ
ಹಿಂದೆ ಇರ್ತೀನಿ.
ಹ್ಞೂ ಹಿಂಗೆ ಇರ್ತೈತೆ ನಾವು. ಬರ್ರಿ ಹೋಗೋಣ ಸ್ನೇಹಿತರೆ. ಈಗ ದವಾಖಾನಿಗೆ ಬಂದೀವಿ ರೀ. ಹಳೆ ಅದಾವು, ಇನ್ನೊಂದು ಇಬ್ಬರು ಮೂವರು ಅದಾರ, ಅವ್ರನ್ನ ತೋರ್ಸ್ಕೊಂಡು ಹೋಗ್ತೀವಿ. ಯಜಮಾನ್ರು ಒಳಗೆ ಕುಂತಾರೆ ಹಿಂಗೆ. ಏ ಮನು ಬಾ, ಸುಮ್ ಕೂಡ ಬೀಳ್ತಿ. ಯಾಕೆ ಹತ್ತದ ಹಿಡಿಯೋದು ಮಾಡಾತಿ? ಈಗ ಕರೀತಾರೆ. ಸ್ನೇಹಿತರೆ ಈಗ ನೋಡ್ರಿ, ಸಂಜೆ ಕಸ ಮೊಸರೆಲ್ಲ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿದೆ, ತುಳಸಿ ಮುಂದೆ ದೀಪ ಹಚ್ಚಿದ್ರಿ. ಈಗ ಮನ್ವಿತ್ ಹೋಮ್ವರ್ಕ್ ಮಾಡಾಕತ್ತೇನೆ ರೀ. ಕರೆಕ್ಟ್ ಅವ್ನ ಟೈಮಿಂಗ್ ಇದೆ, ಹೋಮ್ವರ್ಕ್ ಟೈಮಿಂಗ್ ಆರು ಹತ್ತು ಆಯ್ತು. ಆರು ಗಂಟೆಗೆ ಕುತ್ಕೊಂಡು ನಾನೀಗ ಮಾಡಾಕ ಒಂದು ಅರ್ಧ ತಾಸನೆ ಮಾಡ್ತಾನೆ. ಏ ಪಪ್ಪನ ಕ್ಯಾಪ್ ಮೇಲೆ ಹಾಕು, ಅದನ್ನೇ ಕೇಳಿ ಕೇಳಿ ಕಂದಮ್ಮ. ಪಪ್ಪನ ಕ್ಯಾಪ್ ತಗೋ, ಅದ್ಮೇಲೆ ಹಾಕು
ಅದು ಅದು ತಗೊಂಡಿದ್ದೆ
ಅಲ್ಲಿಡು. ಹ್ಞೂ
ನಾನು
ಏನು ಕಂದ?
ಶಾಂತಿ ಮೊದಲ ಶಾಂತಿ.
ಹಾಂ ಹಾಂ ಇಟ್ಟಿಯಾ? ಹಾಂ ಸರಿ. ಈಗ ಸ್ನೇಹಿತರೆ ಮಧ್ಯಾಹ್ನ ಅನ್ನ ಸಾರು ಮಾಡಿದ್ರಲ್ರಿ ಯಜಮಾನ್ರು, ಅನ್ನ ಮಾಡಿದ್ವಿ, ಸಾರು ಮಾಡಿದ್ರು, ಭಾರಿಯಾಗಿತ್ತು ಮಾತ್ರ. ನೋಡ್ರಿ ಕೊಬ್ಬರಿ ತುರಿದು ಮಾಡ್ತಾರೆ ಅವ್ರು ಲಾಸ್ಟಿಗೆ ಟೊಮೆಟೊ ಸಾರಿಗೆ ಹಾಕಿ. ಅನ್ನ ಇಷ್ಟ ಐತ್ರಿ. ರಾತ್ರಿಗಿನ್ನ ಏನೂ ಯೋಚನೆ ಮಾಡಿಲ್ಲ ಏನು ಮಾಡ್ಬೇಕು ಅನ್ನೋದನ್ನು. ಇದು ನೋಡ್ರಿ ಹಿಂಗಾತು. ನೆಕ್ಸ್ಟ್ ಇದು ಈಗ ನೋಡ್ರಿ ಉಪ್ಪಿನ ಡಬ್ಬಿ ತೊಗೊಂಬಂದೆಲ್ಲ, ಇನ್ನೂ ಹಾಕಿಲ್ರಿ, ತೊಳೆದಿಟ್ಟೀನಿ. ಎಷ್ಟು ಚಂದ ಐತೆ ಗೊತ್ತ್ರಿ. ನಾನು ಆನ್ಲೈನಾಗೆಲ್ಲ ನೋಡೀನಿ ನಾನು ಈಗಿನ ಇವನ್ನ ಶೇಪ್ನ, ಆದರೆ ಇದು ಮಾತ್ರ ನಂಗೆ ಭಾಳ ಇಷ್ಟ ಆಯ್ತು. ಈ ಥರ ಸಿಗೋದಿಲ್ಲ. ಒಂಥರ ಹೆಂಗೈತೆ ಹೇಳ್ರಿ ಇದು, ಮಣ್ಣಿನ ಮಡಿಕೆ ಬರ್ತಾವಲ್ಲ ರೀ, ಆ ಶೇಪ್ ಐತಿ.
ಈ ಏನದು ಏನಂತಾರೆ ಮಾಡಲ್ಲ ಅಂತಾರಲ್ರಿ, ಈಗ ಇದು ಕಡಿಮೆ ಎಲ್ಲ ನೋಡಿ ಬಂದೆ. ಈಗ ಈಗ ನಮ್ದೊಂದು ಐತಲ್ರಿ, ಅಂಥವು ಬಂದವು ದೊಡ್ಡ ದೊಡ್ಡ ಒಂದು ಕೆ ಜಿ ಹಿಡಿಯವು, ಅರ್ಧ ಕೆ ಜಿ ಹಿಡಿಯವು ಅಂತೇಳಿ. ಇದೊಂದು ಡಿಫ್ರೆಂಟ್ ಇತ್ತು. ಅವ್ರು ಬ್ಯಾಡ್ರಿ ಹಳೇದಾಗೈತಿ ಅಂತ ಅಂದ್ರೆ ನಾವು ಕೇಳಿಲ್ಲ, ಇಲ್ರಿ ಹಳೇದ ಬೇಕು ನಮಗೆ, ಚಂದ ಐತೆ ಅದು ಡಿಸೈನ್ ಐತಲ್ಲ, ಮತ್ತೆ ಹುಡುಕಿದ್ರೆ ಸಿಗಲ್ಲ ಬೇಕಂದು. ನೋಡಿರಿ ಎಷ್ಟು ಚಂದ ಐತಿ. ಆಮೇಲೆ ಇದು ಕ್ಯಾಪು, ಇದು ಆ್ಯಕ್ಚುಲಿ ಇದ್ರದ್ದಲ್ಲ ಅಂತ್ರಿ, ಬೇರೆಯವ್ರದ್ದು ಬೇರೆದು ಹುಡುಕಿ ಕೊಟ್ರು ಅವ್ರು. ಭಾಳ ಧೂಳಿತ್ತು ರೀ ಇದು. ನಾವು ಇಲ್ರಿ ನಾವೆಲ್ಲ ಸರಿ ಮಾಡ್ಕೋತೀವಿ ಅಂತೇಳಿ ತೊಗೊಂಬಂದು. ನಮ್ಗೆ ಹಳೆ ವಸ್ತುನ ಯೂಸ್ ಮಾಡ್ಕೊಳ್ಳೋದು ಭಾಳ ಶಾಣೆದು ಅಂತ ಅದ್ರಾಗ ಹಂಗೆ ತೊಗೊಂಬರ್ತೀವಿ ನಾವು. ಗನ್ ನೋಡ್ರಿ ಎಷ್ಟು ಚಂದ ಆಗೈತೆ ಅದು. ಇದಕ್ಕೆ ಶೇಪ್ ಎಷ್ಟು ಚಂದ ಕಾಣ್ತೈತಿ ಗ್ಯಾಸ್ ಕಟ್ಟೆ ಮುಂದೆ, ಗ್ಯಾಸ್ ಸ್ಟವ್ ಮುಂದೆ. ಆಮೇಲೆ ಇದಂತೂ ನೀವು ಹೇಳ್ದಂಗಿಲ್ಲ ಟಿ ವಿ ರೀ. ಇದನ್ನು ನೀರು ಕುಡಿಯೋ ಗ್ಲಾಸ್ ಮಾಡೀನಿ ಅವ್ರಿಗೆ, ಗ್ಲಾಸ್ ಗ್ಲಾಸಿಂದು ಕಾಜಿಂದು. ಹಾಗಾಗಿ ಇಲ್ಲೇ ಇಟ್ಟಿರ್ತೀನಿ. ತನು ನೋಡ್ರಿ ಇಷ್ಟು ನೀರು ತು ತೊಗೋತಾರ, ಇಷ್ಟು ಕುಡ್ದು ಇಷ್ಟು ಇಡ್ತಾನೆ ರೀ. ನೆಕ್ಸ್ಟು ಈಗ ಮಧ್ಯ ರಾತ್ರಿ ಅಡುಗೆಗೆ ಏನಾದರೂ ಮಾಡ್ತೀನಿ ರೀ ಸ್ಪೆಷಲ್. ಹ್ಞೂ ಇದನ್ನು ತೆಗಿಸ್ತೀನಿ ರೀ. ತೆಗಿಸಿ ಈಗ ಆದ್ರೆ ಈ ಕಡೆ ಹಾಕ್ತೀನಿ ರೀ ದೇವ್ರಿಗೆ, ಇಲ್ಲಾಂದ್ರೆ ನೋಡ್ತೀನಿ ಟೈಮ್ ಸಿಕ್ಕಾಗ. ಮನೆಗೆ ಸ್ವಲ್ಪ ಹೋಮ್ವರ್ಕ್ ಮಾಡ್ಸೋದೈತಿ, ಮಾಡಿಸಿ ಬರ್ತೀನಿ. ಸ್ನೇಹಿತರೆ ಈಗ ನೋಡಿರಿ, ನಾನು ರಾತ್ರಿ ಊಟಕ್ಕೆ ಮಧ್ಯಾಹ್ನದ ಅನ್ನ ಸಾರು ಐತ್ರಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಬೇರೆ ಏನಾದರೂ ಮಾಡೋಣ ಇವ್ರಿಗೆ, ಬರೀ ಅನ್ನ ಸಾರು ಕೊಟ್ಟು ಕೊಟ್ಟು ಪಾಪ ತಿಂದು ತಿಂದು ಅವ್ರಿಗೂ ಬೇಸರ ಆಗಿರ್ತಲ್ಲ ರೀ ತನ್ನ ಮನ್ಯಾಗ ಅದನ್ನೇ ತಿನ್ನೋದು ತಿನ್ನೋದಂದ್ರೆ ಬೇಸರ ಆಗತ್ತೆ ಅಂತೇಳಿ ಇವತ್ತು ಸ್ವಲ್ಪ ಬೇರೆ ಮಾಡೋಣ ಅಂತೇಳಿ ಇದನ್ನು ತರಿಸಿ ಭಾಳ ದಿನ ಆತ್ರಿ. ಈ ಸರಿ ಮಾಡಲೇ ಇಲ್ಲ ಜಾಸ್ತಿ. ನಂಗೆ ಹಿಂಗತೆ ಬಿದ್ದು ಬಂದೆಲ್ರಿ, ಆರಾಮಿಲ್ದಂಗೆ ಆತಲ್ಲ, ಜಾಸ್ತಿ ಅಲ್ಲಿ ಬೇರೆ ಬೇರೆ ಥರ ಅಡುಗೆ ಮಾಡೋದು ಬಿಟ್ಟುಬಿಟ್ಟೆ. ಹಾಗಾಗಿ ಹಂಗೆ ಉಳಿತ್ರಿ. ಮತ್ತು ಇವತ್ತು ನೆನಪಾತು ಏನಾದರೂ ಬೇರೆ ಮಾಡಬೇಕಲ್ಲ ಅಂತ ಅಂದ್ಕೊಂಡಾಗ ಓಟ್ಸ್ ಅಂತ ಜಾಸ್ತಿ ಐತಿ ಮಾಡಿಬಿಡೋಣ ಅಂತೇಳಿ ಓಟ್ಸ್ ಉಪ್ಪಿಟ್ಟು ಮಾಡತ್ತೀನಿ ರೀ ಈಗ. ಸ್ವಲ್ಪ ಫಸ್ಟು ಸ್ವಲ್ಪ ಬಿಸಿ ಮಾಡ್ಕೊಳಕತ್ತೀನಿ ರೀ, ಅದು ಭಾಳ ಮೆದು ಭಾಳ ಚಲೋ ಬರ್ತದೆ ಉಪ್ಪಿಟ್ಟು. ಹಾಗಾಗಿ ನಾನು ರವದ ಉಪ್ಪಿಟ್ಟು ಮಾಡಿದ್ರೆ ಹುರ್ದ ಮಾಡ್ತೇನೆ ರೀ. ಹಂಗೆ ಮಾಡೋದಕ್ಕೂ ಮತ್ತು ಸ್ವಲ್ಪ ಈ ಥರ ಬಿಸಿ ಮಾಡಿ ಮಾಡೋದಕ್ಕೂ ಭಾಳ ವ್ಯತ್ಯಾಸ ಐತ್ರಿ ರುಚಿ ಒಳಗೆ ಅಡುಗೆ. ಹಾಗಾಗಿ ನಾನು ಈ ಥರ ಫ್ರೈ ಮಾಡಿ ಸ್ವಲ್ಪ ಫ್ರೈ ಅನ್ನೋಕ್ಕಿಂತ ಸ್ವಲ್ಪ ಜಸ್ಟ್ ಬೆಚ್ಚಗೆ ಮಾಡಿ ಮಾಡ್ತೀನಿ ರೀ. ಬಿಸಿ ಆದರೆ ಸಾಕಿಷ್ಟೆ. ಇದಕ್ಕೆ ಹಾಕೋಕೆ ಮನೆಯೊಳಗೆ ಇರೋ ತರಕಾರಿ ಅಷ್ಟೇ ಹಾಕೊಂಡೇನಿ ರೀ, ಮತ್ತು ಬೇರೆ ಏನು ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಏನು ಇರುತ್ತೋ ಅದನ್ನಷ್ಟು ಹಾಕಿ ಮಾಡ್ತೀನಿ ಯಾವಾಗಲೂ. ತೋರಿಸ್ತೀನಿ ಏನೇನು ಹಾಕೊ ಹೆಚ್ಕೊಂಡೀನಿ ಅಂತೇಳಿ. ಒಂದು ಸಣ್ಣ ಉಳ್ಳಾಗಡ್ಡೆ ರೀ, ತನು ಮನಗೋಸ್ಕರ ಮಾಡತ್ತೀನಿ. ಒಂದು ಸಣ್ಣ ಉಳ್ಳಾಗಡ್ಡಿ, ಆಮೇಲೆ ಸೌತೆಕಾಯಿ ಐತ್ರಿ ಒಂದು, ಅದನ್ನ ಹೆಚ್ಕೊಂಡೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಹೆಚ್ಕೊಂಡೀನಿ. ಮತ್ತು ಟೊಮೆಟೊ ಹಣ್ಣು ಅರ್ಧ ಸಣ್ಣದು ಸಣ್ಣದಿತ್ತು ರೀ, ಯಾಕಂದ್ರೆ ಮೇಲೆ ನಿಂಬೆ ಹುಳಿ ಹಾಕೋದ್ರಿಂದ ನಾನು ಈಗ ಸ್ವಲ್ಪ ತೊಗೊಂಡೀನಿ ಟೊಮೆಟೊ ಹಣ್ಣು, ಒಂದ್ರಾಗ ಅರ್ಧ ಅಷ್ಟು ತೊಗೊಂಡೀನಿ ರೀ. ಮತ್ತು ಒಂದು ರೆಡ್ ಕಲರ್ ಆಗಕತ್ತಿತ್ತು ರೀ ಅದು ದೊಡ್ಡ ಮೆಣ್ಸಿನ್ಕಾಯಿ, ಅದನ್ನು ಹೆಚ್ಕೊಂಡೀನಿ. ಚಲೋ ಆಗತ್ತೆ ಇದನ್ನ ಹಾಕಿದ್ರೆ ಟೇಸ್ಟು. ಹಾಗಾಗಿ ಇಷ್ಟು ಹೆಚ್ಕೊಂಡೇನಿ ರೀ. ಈಗ ಮಾಡ್ತೀನಿ, ಬಿಸಿ ಆತು ಒಂದು ತೆಗಿತೀನಿ ಒಂದಕ್ಕೆ. ಸ್ನೇಹಿತರೆ ಈಗ ನೋಡಿರಿ ಎಣ್ಣೆ ಕಾದೈತಿ. ಈಗ ಇದಕ್ಕೆ ಈಗ ನೀವು ಹೇಳ್ದಂಗಿಂದ ಈ ಕಡೆ ದೂರ ಇಟ್ಟಿನಲ್ರಿ, ಹೋಗಿ ತರಬೇಕಾಗತ್ತೆ. ಇದಾಗ ಇಲ್ಲೇ ಬಾಜು ಆಗೋದು. ಇಲ್ಲಿ ಇಟ್ಕೊಂಡಿದ್ನೆಲ್ಲ. ಈಗ ಶೇಂಗಾ ಕಾಳು ಹಾಕೋತೀನಿ. ಸ್ಪೂನಿಲೆಲ್ಲ ಆಟ ಆಡೋಕ್ಕಾಗಲ್ಲ ರೀ, ಕೈಲಿ ಹಾಕ್ಬಿಡ್ತೀನಿ ಬೇಗ ಬೇಗ. ಜೀರಿಗೆ ಅಲ್ಲ ಸಾಸ್ವೆ, ಆಮೇಲೆ ಜೀರಿಗೆ ಸಣ್ಣ ಇಡೋದು, ಎಲ್ಲ ಕುದಿಲಿ ಅದು. ಇದಕ್ಕೇನು ಅರಿಶಿನ ಹಾಕೋ ಅವಶ್ಯಕತೆ ಇಲ್ಲ ರೀ. ಆದರೂ ನಾನು ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಇತ್ತಂದರೆ ಇವ್ರು ಇಷ್ಟಪಟ್ಟು ತಿಂತಾರಂತ ಒಂದು ತಟ್ಟೆಗೆ ಹಾಕೊಳಕತ್ತೀನಿ. ಇಲ್ಲಾಂದ್ರೆ ಅದು ವೈಟ್ ವೈಟ್ ಕಲರ್ ಆಗ್ಬಿಡ್ತೈತೆ ರೀ, ಇಷ್ಟಪಡಲ್ಲ ಇವ್ರು. ನೋಡಿ ಕಲರ್ ನೋಡಿ ತಿನ್ನಾರ ಇವ್ರು ಮಕ್ಕಳು, ಅವ್ರಿಗೆ ಅಟ್ರಾಕ್ಷನ್ ಆಗಂಗಿರ್ಬೇಕು ರೀ, ನೋಡಿದ್ರೆ ಓ ತಿನ್ಬೇಕು ಅನ್ಸ್ಬೇಕು ಅಂತೇಳಿ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕೊಂಡು ನಾ ಶಾವಿಗೆ ಉಪ್ಪಿಟ್ಟಿಗೆ ಆದ್ರೆ ಸ್ವಲ್ಪ ಹಾಕಿರ್ತೀನಿ ರೀ. ನಮ್ಮ ಕಡೆ ಎಲ್ಲ ಹಾಕಲ್ಲ ಹಳ್ಳಿಗೆಲ್ಲ ಶಾವಿಗೆ ಉಪ್ಪಿಟ್ಟಿಗೆ, ನಾನು ಹಾಕ್ತೀನಿ ರೀ. ಹೀಗೆ ಈಗ ನೋಡಿರಿ ಎಲ್ಲ ಮೆತ್ತಗಾಗೈತಿ ತರಕಾರಿ. ಈಗ ನೀರು ಹಾಕೋಣ, ಅದು ಕುದ್ಮೇಲೆ ಓಟ್ಸ್ ಹಾಕೋಣ ರೀ. ಈಗ ನೋಡಿರಿ ಸ್ನೇಹಿತರೆ, ನಮ್ಮದು ಓಟ್ಸ್ ಉಪ್ಪಿಟ್ಟು ಕುದಿಯಾಕತ್ತೈತೆ ರೀ. ಸ್ವಲ್ಪ ಕುದೀಲಿ, ಆಮೇಲೆ ಗ್ಯಾಸ್ ಆರ್ಸಿ ಮಾ ಆರಿಸ್ಬಿಡ್ತೀನಿ. ಆರಿಸಿ ಮುಚ್ತೀನಿ ರೀ. ಮುಚ್ಚಿಂದ ಸ್ವಲ್ಪ ಹೊತ್ತಿಗೆ ಅಲ್ಲ ಅಲ್ಲ ಗ್ಯಾಸ್ ಆರಿಸಿ ನಿಂಬೆಹಣ್ಣಿನ ರಸ ಹಾಕಿ ಮುಚ್ಚಳ ಮುಚ್ಚಿ ಇಟ್ಬಿಡ್ತೀನಿ ರೀ. ಸಾಕು. ನಾನು ಇಷ್ಟು ಮೆತ್ತಗೆ ಮಾಡ್ಕೊತೀನಿ ರೀ. ಅತಿ ಉದ್ರಾಗಿ ಆದ್ರೆ ಹುಡ್ರಿಗೆ ತಿನ್ಸಕ್ಕೆ ಸರಿ ಅನ್ಸಲ್ಲ ಅಂತೇಳಿ ನಾ ಹಿಂಗೆ ಮಾಡೋದು ಯಾವಾಗಲೂ, ಇದೇ ಥರ ರೀತಿನ ಮಾಡಿರ್ತೀನಿ. ಯಜಮಾನ್ರಿಗೆ ಯಾವುದೋ ಉಪ್ಪಿಟ್ಟಾತು ಈ ಥರ ಆಗ್ಬೇಕು ರೀ, ಮೆತ್ತಗಾಗ್ಬೇಕು ಅಂದ್ರೆ ಹೊಟ್ಟೆ ತುಂಬತ್ತಂತ, ಹಿತ ಆಗತ್ತಂತ ಹೊಟ್ಟೆಗೆ. ನನ್ಗನ ಉದುರು ಮಾಡಾಕ್ರಿ ಎಲ್ಲನ, ಅನ್ನ ಉದುರ್ಬೇಕು ನಂಗೆ, ಉಪ್ಪಿಟ್ಟು ಉದುರ್ಬೇಕು, ಎಲ್ಲದು ಉದುರು ಉದುರು ಮಾಡಿರ್ತೀನಿ. ಆದರೆ ಇವ್ರು ಮೂರು ಜನಕ್ಕೂ ಈ ಥರನೇ ಮಾಡ್ಬೇಕು ರೀ. ಸ್ವಲ್ಪ ಕುದಿಲ್ರಿ. ಇಲ್ಲಿ ನೋಡ್ರಿ ಸ್ನೇಹಿತರೆ, ನಮ್ಮದು ಓಟ್ಸ್ ಉಪ್ಪಿಟ್ಟು ರೆಡಿ ಆತ್ರಿ. ನೋಡ್ರಿ ಈ ಥರ ಆಗೈತಿ. ಅದು ನೋಡೋಕೆ ಅದೇನು ರೀ ಓಟ್ಸ್ ಕಿಚಡಿ ಮಾಡಿರಿ ಅಂತ ಅನ್ಬೇಡ್ರಿ, ಕಿಚಡಿ ಅಲ್ರಿ ಅದು, ಓಟ್ಸ್ ಉಪ್ಪಿಟ್ಟನ್ನ ನಾನು ಮೆತ್ತಗೆ ಮಾಡ್ತೀನಿ. ನೋಡೋಕೆ ಮಾತ್ರ ಓಟ್ಸ್ ಕಿಚಡಿ ಅದಂಗೆ ಆಯ್ತು ಅದು. ಅದು ಆಗಿರೋ ರೀತಿಗೆ ಓಟ್ಸ್ ಕಿಚಡಿ ಥರನೇ ಆಗೈತೆ ರೀ. ಬರ್ರಿ ಕಂದ, ಇಲ್ಲಿ ಬರ್ರಿ, ಫ್ಯಾನ್ ಹಚ್ತೀನಿ ಬರ್ರಿ. ಹಸ್ಕೊಂಬಿಟ್ಟಾರೆ ಇವ್ರು ಪಾಪ, ಎಷ್ಟೊತ್ತು ಹತ್ತು ಕೂತ್ಕೊಂಡು ಹಶು ಮಮ್ಮಿ ಅಂತೇಳಿ. ಎರಡು ರೂಮ್ ಹಾಲಿಂದ ರೂಮಿಂದ ಎರಡರದ್ದು ಒಂದೊಂದು ಲೈಟ್ ಹಾಕಿನ್ರಿ, ಮಬ್ಬು ಕಾಣ್ತೈತಿ. ಎರಡು ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ಕೂತಾರೆ ಫ್ಯಾನ್ ಅಂದ ಫ್ಯಾನ್ ಅಂದ ಹಚ್ಚ. ಹೌದಾ? ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಆಯ್ತು. ತನು ಮನನು ಮಲ್ಕೊಂಡ್ರು. ನಾವು ಏನೋ ಒಂದು ವಿಷಯವಾಗಿ ಲಾಗ್ ಇದು ಮಾಡ್ಬೇಕಂದಾಗ ಇವ್ರು ಮಲ್ಕೊಂಡಾಗ ಲಾಗ್ ಚಾಲೂ ಮಾಡ್ತೀವಿ ನಾವು. ಗೊತ್ತೈತಲ್ಲ, ನೋಡು ನೋಡು ಎಷ್ಟು ಕಿರಿಕಿರಿ ಕೊಡ್ತಾರೆ ಅವರು ಅಂತೇಳಿ. ಆಮೇಲೆ ಏನಪ್ಪ ಅಂದರೆ ಒಂದು ವಿಷಯನ ಸ್ವಲ್ಪ ಕ್ಲಿಯರ್ ಮಾಡೋದೈತ್ರಿ ಕೆಲವೊಂದು ವಿಷಯವಾಗಿ. ಏನಂತ ಹೇಳ್ತೀನಿ. ಎಷ್ಟು ಎಲ್ಲರೂ ಹೇಳ್ತಾರೆ ನೀವು ಏನು ಸಪೋರ್ಟ್ ಮಾಡೋರಿದ್ದಾರೆಲ್ಲ ರೆಗ್ಯುಲರ್ ವ್ಯೂವರು, ನಮಗೆ ಇಷ್ಟಪಡೋರು, ನೈಂಟಿ ಪರ್ಸೆಂಟ್ ಜನ ಅದು ಹೇಳ್ತೀರಿ, ನೆಗೆಟಿವ್ ಕಮೆಂಟ್ಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಆಮೇಲೆ ಒಂದು ಒಬ್ಬರು ಒಳ್ಳೆಯ ದಾರ್ಯಾಗಿದ್ದಾಗ ಮುಂದೆ ನಡೆಯತ್ತಾರ ಅಂದಾಗ ಅಡ್ಡ ನೂರೆಂಟು ಈ ಥರ ವಿಘ್ನಗಳು, ಶತ್ರುಗಳು ಜಾಸ್ತಿ ಆಗ್ತಾರೆ ಅಂತಾರಲ್ರಿ, ಆ ಥರ ಅಂತ ನೀವೇ ಹೇಳಿರ್ತೀರಿ, ಹೇಳಿರಿ. ಅದನ್ನು ಇಟ್ಕೊಂಡೆಂದ್ರೆ ನಾನು ಇಂಥವನ್ನೆಲ್ಲ ತಲೆ ಕೆಡ್ಸ್ಕೊಬಾರ್ದು ಹಂಗೆ ನೋಡಿದ್ರೆ. ಆದರೆ ಎಷ್ಟೋ ತಲೆ ಕೆಡ್ಸ್ಕೊಬಾರ್ದು ಅಂತೇಳಿ ನೀವು ಹೇಳ್ದಂಗೆ ಕೇಳಿ ಹಂಗೆ ಲೆಕ್ಕಕ್ಕೆ ಹಾಕೋದನ ಹೋಗ್ತೀನಿ ನಾನು. ಈ ಸದ್ಯಕ್ಕೂ ಮೊನ್ನೆ ಈಗ ರೀಸೆಂಟಾಗಿ ಒಂದು ಎರಡು ಮೂರು ಹಿಂದಿನ ವ್ಲಾಗಿಗೆ ಬಂದಿರೋ ಕಮೆಂಟ್ ನೋಡಿ ನಂಗೆ ನಿಜವಾಗೂ ಒಂದು ಹೆಂಗೆ ಅನಿಸ್ತಂದ್ರೆ ಬೇಜಾರಾಯಿತು. ನಾನು ಒಂದು ನೈಟ್ ಡ್ರೆಸ್ ಹಾಕೋತೀನಿ ಅಲ್ರಿ, ನಾನು ನೈಟ್ ಡ್ರೆಸ್ ತೊಗೊಂಡ ಸತಿ ವಿಡಿಯೋ ಮಾಡೀನಿ, ಎಲ್ಲರೂ ಎಷ್ಟು ಚಂದ ಐತೆ ಎಷ್ಟು ಚಂದ ಐತೆ ಅಂತ ಹೇಳಿರಿ. ಆಮೇಲೆ ನಾನು ನೈಟ್ ಡ್ರೆಸ್ ತೊಗೊಳೋದು ರೀಸನ್ ಹೇಳೀನಿ ಯಾಕೆ ತೊಗೊಳೋದು ಅಂತೇಳಿ. ಯಾಕಂದ್ರೆ ನಾನು ಬೆಳಿಗ್ಗೆ ಎಕ್ಸಸೈಸ್ ಮಾಡ್ತೀನಿ, ಆವಾಗ ಈ ಡ್ರೆ ಎಲ್ಲ ಗೊತ್ತೇ ಇರೋದೇ ಐತಿ, ಡ್ರೆಸ್ ಆಯಿತು ಹಂಗೆ ಡೈಲಿ ಯೂಸ್ ಮಾ ಹಾಕೊಂಡಿರ್ತೀವಲ್ಲ ರೀ, ಡೈಲಿ ವೇರ್ ಡ್ರೆಸ್ ಸರಿ ಹೋಗೋದಿಲ್ಲ ಎಕ್ಸಸೈಸ್ ಮಾಡುವಾಗ. ಅದಕ್ಕೋಸ್ಕರ ಅದೊಂದು ಮೇನ್ ರೀಸನ್ಗೋಸ್ಕರ ನಾನು ನೈಟ್ ಡ್ರೆಸ್ ತೊಗೊಳೋದು. ಅದಕ್ಕೂ ಮುಂಚೆ ಯಾವಾಗಲೂ ಉಡ್ತೀನಿ ನಾನು ನೈಟ್ ಡ್ರೆಸ್ಸು. ಆ ನೈಟ್ ಡ್ರೆಸ್ ಹಾಕೊಂಡಿದ್ದಕ್ಕೆ ಒಂದಿಷ್ಟು ಒಂದು ಅವರು ರೆಗ್ಯುಲರ್ ವ್ಯೂವರ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ಆಗಿದ್ದರೆ ಯಾರೂ ಕಮೆಂಟ್ ಮಾಡ್ತಿದ್ದಿಲ್ಲ. ನಾನು ತ ಎಷ್ಟು ಹತ್ತತ್ರ ಎಂಟು ಹತ್ತು ತಿಂಗ್ಳು ಆತು ತಿರ್ಗಾ ನಾ ಅವರು ಅಂದಿದ್ದಕ್ಕೆ ಹರಿತೇನೋ ನೈಟ್ ಡ್ರೆಸ್ ಹರಿದೋಯ್ತದು, ಅದಕ್ಕೆ ಬಿಟ್ಟೀನಿ. ಹತ್ತತ್ರ
ಇನ್ನೊಂದು ಆ ಥರ ಕಮೆಂಟ್ ಬಂದಾಗ ನಾನು ನೋಡಿದ ಪ್ರಕಾರ ಎಷ್ಟೋ ಜನ ಅವರು ಅಲ್ಲೇ ರಿಪ್ಲೈ ಕೊಟ್ಟಿರ್ತೀರಿ, ನೀವು ವ್ಯೂವರ್ಸ್ ಅವ್ರಿಗೆ ಕೊಟ್ಟಿರೋ ಮಕ್ಕಕ್ಕೆ ಹೊಡೆದಂಗೆ ರಿಪ್ಲೈ ಕೊಟ್ಟಿರ್ತೀರ, ಅದು ಕೂಡ ಅದ.
ಹಾಂ ಅದು ಕೊಟ್ಟಿರ್ತ ಬಿಡಿರಿ. ಅದು ಎಂಟು ಹತ್ತು ತಿಂಗಳಾಗಿದ್ರೆ ಅದನ್ನ ತೊಗೊಂಡು ಈಗ ನಿನ್ನೆ ಮೊನ್ನೆ ಅದೊಂದು ವಿಡಿಯೋ ನೋಡಿರ್ಬೇಕು ಮೋಸ್ಟ್ಲಿ ಬಂದು ಕಮೆಂಟ್ ಹಾಕ್ಯಾರ, ಆ ನೈಟ್ ಡ್ರೆಸ್ಸು ನಿಮ್ಮ ನೀವು ಓವರ್ ಮಾಡಾಕ್ತೀರಿ ಡ್ರೆಸ್ಸು ಹಂಗೆ ಅದು ಮತ್ತು ಇನ್ನೊಂದು ಏನೋ
ಯವ್ವ ಏನು ಡ್ರೆಸ್ ಅದು ನಿಂದೇನು ಅದೇ ನಂಗೆ ಹೇಳೋದು.
ಹಾಂ ಓವರ್ ಮಾಡಾಕತ್ತಿ ಅಂತ. ನಾ ಏನು ಓವರ್ ಮಾಡೀನಿ ರೀ, ವರ್ಷದಿಂದ ನೋಡ್ಕೊತ ಬಂದೀರಿ. ನಾ ಯಾವಾಗ ವ್ಲಾಗ್ ಚಾಲು ಮಾಡಿದೆ ಹೆಂಗಿದ್ನೋ ಈಗ ಹಂಗೆ ಅದೀನಿ. ಇದು ನಾ ಹೇಳೋ ಮಾತಲ್ಲ, ಎಷ್ಟೋ ಜನ ನೀವು ಹೇಳ್ತೀರಿ. ಅದು ಒಂದು. ಅದು ಬಿಟ್ಟರೆ ನಾನು ಮೊದಲೇ ಹೇಳಿದ್ದೀನಿ, ಏನು ಈಗ ಮೊನ್ನೆ ಇದು ಮಾಡಿ ಬಂದೆಲ್ಲ ರೀ, ನಾವು ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ ಸೆಲೆಬ್ರೇಷನ್ ಮಾಡಿ ಬಂದ್ವಲ್ಲ, ಅಲ್ಲೊಂದು ಮುನಿ ವೃದ್ಧಾಶ್ರಮ ಅಂತೇಳಿ ಬಾಗಲಕೋಟೆ ಒಳಗೆ, ಅದಕ್ಕೂ ಒಂದೆರಡು ಕಮೆಂಟ್ ಬಿದ್ದಿದ್ದು. ನಂಗೆ ಅದು ಸುಮ್ಮನೆ ನೋಡಿದ್ರಿಗೆ ನಿಮಗೂ ಇದು ಮಾಡ್ದಂಗೆ ಆಗತ್ತಂತ ಸುಮ್ಮನೆ ಅದನ್ನ ಇದು ಮಾಡ್ಕೊಂಡ್ವಿ, ರಿಮೂವ್ ಮಾಡ್ಕೊಂಡ್ವಿ ನಾವು ಅದನ್ನ ಕಮೆಂಟ್ಸ್ನ. ಶೋ ಆಫಿಗೆ ಮಾಡ್ತೀರಿ ಹಂಗೆ ಹಿಂಗೆ ಅಂತೇಳಿ ನಾವು ಇದು ಮೊದಲೇ ಹೇಳಿದರೆ ಯಾಕೆ ಜನ ಹಿಂಗೆ ಮಾತಾಡ್ತಾರೆ ಏನೋ ಗೊತ್ತಿಲ್ಲ. ಆ ವಿಡಿಯೋದಾಗ ಆ ವಿಡಿಯೋ ಲಾಸ್ಟಿಗೆ ಹೇಳಿ ನಾನು, ಇದು ಶೋ ಆಫಿಗೆ ಅಂತ ಅಲ್ಲ, ಎಷ್ಟೋ ಜನ ನಾನಾ ಥರ ಮೆಂಟಾಲಿಟಿ ಇದ್ದವ್ರು ಇರ್ತಾರೆ, ಮಾತಾಡ್ತಾರೆ ಅಂತೇಳಿ. ಮತ್ತು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಮಾಡೀವಿ ಅಂತ ಅಷ್ಟು ಕ್ಲಿಯರ್ ಕಟ್ಟಾಗಿ ಹೇಳೀವಿ. ಅದು ಯಾವುದನ್ನು ನೋಡ್ದೆ ನಾವು ಬೇರೆ ನೆಟ್ಗೆ ಒಂದು ಎರಡು ನಿಮಿಷ ನಾಲ್ಕು ನಿಮಿಷ ವಿಡಿಯೋ ನೋಡಿ ಬಂದು ಈ ಥರ ಕಮೆಂಟ್ ಹಾಕೋಕೆ ಹೋಗಬೇಡ್ರಿ. ಇಷ್ಟ ಇದ್ರೆ ಪೂರ್ತಿಯಾಗಿ ನೋಡಿರಿ, ಆಮೇಲೆ ಏನೋ ಒಂದು ಸಜೆಷನ್ ಕೊಡೋದ್ರೆ ಕೊಡಿರಿ. ಅದು ಬಿಟ್ಟು ಒಂದೇ ವಿಡಿಯೋ ನೋಡಿ ನಿಮ್ಗೆ ಅನ್ಸಿದ್ದು ಅಂತೇಳಿ ಕಮೆಂಟ್ ಹಾಕೋಕೆ ಹೋಗಬೇಡ್ರಿ. ನಾವು ಯಾವುದೇ ಶೋ ಆಫ್ಗೆ ಅಂತ ಮಾಡಿಲ್ಲ, ಇದನ್ನೆಲ್ಲ ಕ್ಲಿಯರ್ ಮಾಡೀವಿ. ನಾವು ಯೂಟ್ಯೂಬ್ ಚಾನಲ್ ಮಾಡಿ ಒಂದು ವರ್ಷ ಆಯ್ತು. ನಾವು ಅಲ್ಲೇ ಅಂತಲ್ಲೆಲ್ಲ ಹೋಗಿ ನಮ್ಮ ಕೈಲಾದಷ್ಟು ಸಹಾಯ ಮಾಡಕತ್ತಿ ಇದು ನಾಲ್ಕನೇ ವರ್ಷ.
ನಮ್ಮ ಮನು ಹುಡ್ದಾಗಿಂದ ನಾಲ್ಕನೇ ವರ್ಷ ಅಲ್ಲ, ಮನು ಹುಡ್ದಾಗಿಂದನೇ ಐತೆ ಅವ ಹುಟ್ಟಿದ ಅವಾಗಿಂದ ನಾವು.
ಹಾಂ, ಅಂದ್ರೆ ಹತ್ತತ್ರ ನಾಲ್ಕರಿಂದ ಐದು ವರ್ಷ ಆತು.
ಶೋಪಿಗೆ ಮಾಡ್ತೀರಿ, ಅದು ಕಂಟೆಂಟಿಗೆ ಮಾಡ್ತೀರಿ ಅಂತ ಕಮೆಂಟ್. ನಂಗೆ ನಿಜ ಅದನ್ನು ನೋಡಿ ಇವ್ರಿಗೆ ತಿಳಿದು ಮಾತಾಡ್ತಾರೋ ತಿಳಿದು ಮಾತಾಡ್ತಾರೋ ಅಂತ ಗೊತ್ತಾಗಲಿಲ್ಲ. ನಿಜವಾಗಿ ತಿಳಿದನ ಮಾತಾಡ್ಯಾರ ಅವರು. ಆದರೂ ಅಂಥವ್ರಿಗೆ ಇರ್ತಾರಲ್ರಿ ಸ್ವಲ್ಪ ಜನ, ಅವ್ರಿಗೆ ಕ್ಲಿಯರ್ ಆಗಲಿ ಅಂತ ಹೇಳಾಕತ್ತೀನಿ. ಸರಿ ಆಯಿತು, ಅನ್ ಅದ್ರಂಗೆ ಮಾತಾಡೋಣ್ರಿ. ಅದೊಂದು ವಿಡಿಯೋ ಒಂದು ಹತ್ತರಿಂದ ಹದಿನೈದು ಸಾವಿರ ವ್ಯೂ ತೊಗೊಳ್ರಿ. ವ್ಯೂ ಆಗಿತ್ತಂದ್ರೆ ಭಾಳ ಅಂದ್ರೆ ಅಜ್ಮಾಸ್ ಹೇಳಾಕತ್ತೀನಿ ನಾನು. ಅಷ್ಟಾದ್ರೆ ಭಾಳ ಒಂದು ಮುನ್ನೂರು ಮುನ್ನೂರಿಂದ ಒಂದು ನಾಲ್ಕುನೂರು ರೂಪಾಯಿ ಬಂದಿತ್ತು ನಮಗೆ ಅಷ್ಟ.
ಹ್ಞೂ ಅಂದಾಜು ಮುನ್ನೂರಿಂದ ನಾಲ್ಕುನೂರು, ಅದು ಹತ್ತು ಹದಿನೈದು ಸಾವಿರ ಜನ ನೋಡಿದ್ರೆ ಬರ್ತೈತಿ.
ಹಾಂ, ಅಷ್ಟೇ ರೀ. ಹ್ಞೂ, ಅದು ಬ ಎಲ್ಲರೂ ಭಾಳ ತೆಗ್ದು ನೋಡಿದ್ರೆ ಅಷ್ಟು ಬರ್ತೈತಿ, ಇಲ್ಲಾಂದ್ರೆ ಅಷ್ಟು ಬರೋದಿಲ್ಲ. ಎಷ್ಟು ಹದಿನೈದು ಸಾವಿರ ಜನ ವ್ಯೂ ಮಾಡಿದ್ರು ಕೂಡ ನೋಡಿದ್ರು ಸತ್ಯ ಅಂಥದ್ದು ನಾವು ಆ ಆ ಒಂದು ಮೂರು ನಾಲ್ಕು ನೂರು ರೂಪಾಯಿ ಸಲುವಾಗಿ ಹೋಗಿ ಅಲ್ಲೋಗಿ ಮಾಡೋಂಥದ್ದು ಹಾಂ
ನೋಡೋದು. ಹ್ಞೂ ಅಲ್ಲಾಗ ಅಷ್ಟು ಅಮೌಂಟ್ ಮ್ಯಾಕ್ಸಿಮಮ್ ನಾಲ್ಕೈದು ಸಾವಿರ ರೂಪಾಯಿ ಖರ್ಚು ಮಾಡಿ ವಿಡಿಯೋ ಮಾಡಿ ಹಾಕೋ ನೆಸೆಸಿಟಿ ನಮಗೆ ಇಲ್ಲರಿ ಅದು.
ಇರಲ್ರಿ. ನಾವು ಮಾಡ್ತಿರೋದು ಏನಿದ್ರು ನಮ್ಮ ಖುಷಿಗೆ, ನಮ್ಗೆ ಏನದು ಒಂದು ಏನೋ ದೇವ್ರು ನಮ್ಗೆ ಕೊಟ್ಟಿದ್ರಾಗ ಹಂಚಿ ಇರೋದ್ರಾಗ ಹಂಚ್ಕೊಂಡು ಇರೋದ್ರಾಗ ಭಾಳ ಖುಷಿ ಕೊಡೋದು ನಮ್ಗಂತ ಅವ ಅದ ಲಾಗ್ನಾಗೂ ಹೇಳೀನಿ. ಹಾಗಾಗಿ ನಾವು ಅದು ಮಾಡಿದ್ದು. ಆಮೇಲೆ ನಮ್ಮದು ಹೊಸ ಒಂದು ಮನೆ ಒಂದು ಆತಲ್ರಿ, ಆ ಖುಷಿಗೆ. ಆಮೇಲೆ ಒಂದು ತಿಂಗ್ಳದ ಬಾಡ್ಗೆ ಉಳ್ದು ದುಡ್ಡನ್ನು ಏನೋ ಒಂದು ಈ ಥರ ಒಂದು ಒಳ್ಳೆ ಕಾರ್ಯ ಮಾಡೋಣ ಅಂತೇಳಿ ಹೋಗಿ ಮಾಡಿದ್ದು ನಾವು.
ಪ್ರತಿಯೊಂದು ತಾರೀಕು ನಾವು ಬಾಡಿಗೆ ಕೂಡ್ಸಿಡ್ತೀವಲ್ಲ ರೀ, ಅದು ಅಮೌಂಟ್ನ ಅದನ್ನು ಫಸ್ಟ್ ಫಸ್ಟ್ ಬಾಡಿಗೆ ಉಳಿಸಿವಲ್ಲ ಅದನ್ನು ಅಲ್ಲಿ ಒಂದು ಒಳ್ಳೆಯ ಕಾರ್ಯಕ್ಕೆ ಮಾಡ್ಬೇಕಂತೇಳಿ ಮಾಡಿದ್ದು.
ಹ್ಞೂ,
ಅದನ್ನು
ಅದನ್ನು ನಾನಾ ಥರ ಆಗಿ ತಿಳ್ಕೊಂಡು ಕಮೆಂಟ್ ಹಾಕಿದ್ರಿ. ಇದು ಯಾವುದೇ ರೀತಿಯಾಗಿ ಶೋಪಿಗೆ ಅಂತ ಅಲ್ಲ ನಾವು ಮಾಡಿದ್ದು. ಅದಾಯಿತು. ನೆಕ್ಸ್ಟ್ ಇನ್ನೊಂದು ವಿಷಯ ಹೇಳ್ತೀನಿ, ಯೂಟ್ಯೂಬಿಂದ ದುಡ್ಡು ಬರ್ತಾ ಅಂತ. ಯೂಟ್ಯೂಬ್ ಅದು ಮನೆ ಓಪ್ನಿಂಗ ಅಂದ್ರೆ ಆ ಥರ ಬರ್ತಾ ಏನು ಆ ರೊಕ್ಕ ಬರುತ್ತಾ ಮಾಡ್ಯಾಳ ಹಂಗೆ ಹಿಂಗೆ ಅಂತೇಳಿ. ಆ ರೊಕ್ಕ ನಾ ಹೇಳಿದ್ದೇನ ಖರೆ ರೀ, ಯೂಟ್ಯೂಬ್ ದುಡ್ಡಿಂದನ ನಾನು ಗೃಹ ಪ್ರವೇಶ ಮಾಡೀನಿ ಅರವತ್ತು ಸಾವಿರ ರೂಪಾಯಿ ಅಂತ ನಾನಾಗೆ ಹೇಳೀನಿ. ಆದ್ರೆ ಅದು ಒಂದೇ ತಿಂಗಳಿಗೆ ಬಂದು ರೊಕ್ಕ ಅಂತ ಅಲ್ಲ. ಹಂಗೆ ಹೆಂಗೆ ಯೋಚನೆ ಮಾಡ್ತೀರ ನೀವು? ನಮ್ಮ ವ್ಯೂ ಏನು ಹಂಗೆ ಅಷ್ಟು ಲಕ್ಷಾನುಗಟ್ಲೆ ವ್ಯೂ ಹೋಗೋ ಚಾನಲ್ ನಮ್ಮದು, ನಿಮಗೆಲ್ಲ ಗೊತ್ತೈತಿ, ನೋಡ್ತಿರ್ತೀರಿ. ಅದು ಒಂದು ವರ್ಷದಿಂದ ಕಷ್ಟಪಟ್ಟಿದ್ದು ಶ್ರಮ, ಏನು ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಮಾಡಿರೋದು, ಸಂಪಾದಿಸಿರೋ ಕೂಡಿಟ್ಟಿರೋ ಹಣ ರೀ ಅದು. ಒಂದು ತಿಂಗ್ಳಿಗೆ ಬಂದಿರೋ ಹಣ ಅಲ್ಲ ಅರವತ್ತು ಸಾವಿರ ರೂಪಾಯಿನ. ನಿಮಗೆಲ್ಲ ಗೊತ್ತೈತಿ, ನಾ ಯಾವುದಕ್ಕೂ ಖರ್ಚು ಮಾಡಲ್ಲ ಅಂತ ಹೇಳ್ಕೊಂಡು ಬಂದಿದ್ದೆ ಯೂಟ್ಯೂಬ್ ದುಡ್ಡನ್ನ ಒಂದು ಒಳ್ಳೆ ಕೆಲ್ಸಕ್ಕೆ ಮಾಡೋಣ ಅಂತೇಳಿ. ಮನ್ವಿತನ ಅದು ಸೇಮ್ ಅಲ್ಲೊಂದು ಅವ್ನ ಬರ್ಡೇದು ಅದ ಆಶ್ರಮದಾಗ ಮಾಡಿ ಬಂದಿದ್ದಲ್ರಿ ಹೋದ ಸರಿ, ಮನ್ವಿತನ ಐದು ವರ್ಷದ ಬರ್ಡೇ, ಅದು ಒಂದು ಖರ್ಚು ಮಾಡಿದ್ದು ಬಿಟ್ಟರೆ ಒಮ್ಮೆ ತನು ಆಪ್ರೇಷನ್ಗೆ ಬಿಟ್ಟರೆ ಇದಕ್ಕೆ ನಾವು ಖರ್ಚು ಮಾಡಿದ್ದು ಯೂಟ್ಯೂಬ್ ಪೇಮೆಂಟ್ನ. ಅದು ನೀವೆಲ್ಲ ಅದು ಹೆಂಗೆ ಯೋಚನೆ ಮಾಡಿದ್ರೆ ಹೆಂಗೆ ಗೊತ್ತಿಲ್ಲ. ಯೂಟ್ಯೂಬಿಂದ ಅಂತ ತಿಂಗಳಿಗೆ ಅರವತ್ತು ಸಾವಿರ ಅಂತೂ ಬಂದಿಲ್ಲ.
ನಿಮ್ಮ ಬಾಯಿ ಹರಕಿಲ್ಲ ಹಂಗೆ ಬರೋಂಗಲ್ರಿಪ್ಪ, ನಾನು ದುಡಿಯೋದು ಬಿಡ್ತೀನಿ.
ಬರಂಗ ಅಲ್ರಿ.
ಅದೇನಂತಾರಲ್ಲ, ಕಾಲು ಕಟ್ಕೊಂಡು ಸಂಜೆನ ಹನ್ನೆರಡು ತಾಸು ಕೆಲಸ ಮಾಡ್ತೀವಿ. ಒಂದು ಈಗ ಒಂಟಿ ಗಾಲಿಲಿ ನಿಂತ್ಕೊಂಡು ನಿಂತ್ಕೊಂಡು ಅಷ್ಟು ರೊಕ್ಕ ಬರಂಗಾದ್ರೆ ಇದನ್ನ ಬಿಡ್ತೀನಿ ನಾನು ಮಾಡೋ ಕೆಲಸ.
ಇದೊಂದು ಆಯ್ತು ರೀ. ಇನ್ನೊಂದು ವಿಷಯ ಕ್ಲೇ ಬೇಜಾರಾಗಿದ್ದಂದ್ರೆ ನಂಗೆ ಎಂತೆಂಥವ್ರು ಇರ್ತಾರೆ, ಅದು ಹೆಂಗಸಾಗಿ ಹೆಣ್ಮಕ್ಳಾಗಿ ಈ ಥರ ಮಾಡ್ತಾರೆ ಅಂತೇಳಿ. ಹೆಣ್ಮಕ್ಳ ವಿಷಯದಾಗ ನಾವು ಬಳೆ ಹಾಕ್ಕೊಂಡಿದ್ದು ತಪ್ಪೇನ್ರಿ?
ಗಾಜಿನ ಬಳೆ ಜಾಸ್ತಿ ಬಳೆ ಹಾಕೊಂಡ್ರು ತಪ್ಪ, ಅದು ತಪ್ಪಾಗಿ ಕಾಣುತ್ತೆ. ನೋಡೋರ್ ದೃಷ್ಟಿ ಹೆಂಗಿರ್ಬೇಕಂತ ಹಾಗಾದ್ರೆ. ಏನು ಏನದು ದಿನ ಬಳೆ ಕೈ ತುಂಬ ಬಳೆ ಅಂತ ಯಾರು ಲಕ್ಕವ್ ಕಣಾಗ ಲಕ್ಕ ಒಂಥರ ಕೈಯಾಗ ಬಳೆ ಅಷ್ಟ ಅಂತ. ಏನದು ಹೆಣ್ಮಕ್ಳು ತೊಡ್ದಾನ ಮತ್ತು ಯಾರು ತೊಡ್ಬೇಕ್ರಿ ಬಳೆನ? ಮತ್ತು ನನಗೆ ಯಾವಾಗಲೂ ಇಷ್ಟ ರೀ. ನಾನು ಬೇಕಾದ್ರೆ ಹಿಂದೆ ಒಂದು ವರ್ಷದ ಹಿಂದಿನ ರೀಸೆಂಟಾಗಿರೋ ವಿಡಿಯೋಸ್ ಅಂದ್ರೆ ನಾ ಯೂಟ್ಯೂಬ್ ಬಂದಾಗ ಇರುತ್ತೆ, ಅಲ್ಲೆಲ್ಲ ಹೋಗಿ ನೋಡಿರಿ. ಯಾವಾಗಲೂ ನನ್ನ ಕೈಯಾಗ ಬಳೆ ಇದ್ದೇ ಇರ್ತಾವೆ, ಕೈ ಬಳೆ ಹೆಚ್ಚಿಗೆನೇ ಇರ್ತಾವೆ, ಎರಡಕ್ಕಿಂತ ಮೂರಕ್ಕಿಂತ ಹೆಚ್ಚೇ ಇರ್ತಾವೆ ನನ್ನ ಕೈಯಾಗ ಬಳೆ. ಈಗ ಮ ನಮ್ಮ ಶುಭ ಕಾರ್ಯಕ್ಕೆ ಇಡ್ಸಿದ ಬಳೆ ಅಂತೇಳಿ ತೆಗ್ದಿಲ್ಲ ನಾವು ಅವನ್ನ ಪೂರ್ತಿಯಾಗಿ. ನಮ್ಮ ಕಡೆ ಅದೊಂದು ಪದ್ಧತಿ ರೀ, ಯಾವುದೇ ಶುಭ ಕಾರ್ಯಕ್ಕಾದರೂ ಅವ್ನ ಬಳೆ ನಾವಾಗೇ ಎತ್ತಿಡೋದಿಲ್ಲ, ಅವು ತಾವಾಗೇ ಹೋಗೋರಿಗೆ ಇರೋದು. ಈ ಬಳೆ ಹಾಕೊಂಡಿರೋ ಸತಿಗೆ ಅಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ಯಾರ ರೀ, ಲಕ್ಕೊಂಥರ ಕಾಣಕತ್ತಾಳ, ಅದೇನದು ದಿನ ತಗೊಂಡು ಬಳೆ ಹಾಕೋಣ ಅಂತ. ನಿಮಗೇನು ತ್ರಾಸ ಆಯ್ತು ನಾನು ಕೈ ತುಂಬ ಬಳೆ ಹಾಕೊಂಡ್ರೆ? ನಮ್ಮದೇ ಆದ ಕೆಲವೊಂದು ಏನೋ ಈ ಥರ ಇರ್ಬೇಕನ್ನೋದು ನನ್ಗೆ ಒಂದು ಕೆಲವೊಂದು ಅಭ್ಯಾಸ ಅದಾವೆ, ಅದ್ರ ತಕ್ಕಂಗೆ ಇರ್ತೀನಿ ರೀ ನಾನು. ನೋಡಿರಿ ನೀವೇ ನಿಮ್ಗೆ ನಾನೇ ಅವ್ರಿಗೇನು ಬ್ಯಾಡ್ ಕಮೆಂಟ್ ಅಂದಿಲ್ಲ ರೀ, ಮತ್ತು ಬೈಯಕತ್ತೂ ಇಲ್ಲ, ಕ್ಲಿಯರ್ ಮಾಡಕತ್ತೀನಿ. ಮತ್ತು ಹೆಣ್ಮಕ್ಳಿಗೆ ಒಬ್ಬೊಬ್ರಿಗೆ ಇಷ್ಟ ಇರುತ್ತೆ ಕೈ ತುಂಬ ಬಳೆ ಹಾಕ್ಕೊಳೋದು, ನನಗೆ ಇಷ್ಟ ಹಂಗೆ ನಾ ಹಾಕ್ಕೊಂಡಿರ್ತೀನಿ.
ಹೆಂಗಿದ್ರು ಸಮಾಧಾನ ಇಲ್ಲ ಜನರಿಗೆ.
ಹೆಂಗಿದ್ರು ಸಮಾಧಾನ ಇಲ್ಲ ರೀ.
ಆ ಹಳೆ ಮನೆಗಿದ್ದಾಗ ಅವೆರಡು ನೈಟ್ ಏನು ಬೇಯವ ನಿನಗೆ ಅಂತಿದ್ರು.
ಹಾಂ, ಎರಡನೇ ಐತಿ ಅಂತಿದ್ರು.
ಅವ್ರಿಗೆ ಒಂದು ದಿವಸ ನನ್ನ ವಿಡಿಯೋ ಒಳಗೆ ಹೇಳಿದ್ನಿ. ಹಂಗಾಯ್ತು. ಈಗೂ ಹಂಗೆ ರೀ, ಯಾವಾಗಲ್ಲಿ ನೈಟಿಗೆ ಬೇಡ ಅಂದ್ರೆ ಈಗ ಡ್ರೆಸ್ ಹಿಂಗೆ ಅನ್ನಾಕತ್ತಾರೆ.
ಹ್ಞೂ
ನೀವಾರ ಕಳಿಸ್ಬಿಟ್ರಿ ಡ್ರೆಸ್, ಯಾವ ಥರ ಡ್ರೆಸ್ ಹಾಕೋಬೇಕಂತೇಳಿ.
ಅದಕ್ಕೆ ನೋಡ್ಕೊಂಡು ಕಮೆಂಟ್ ಮಾಡಿರಿ. ಸುಮ್ಮನೆ ಒಂದು ವಿಡಿಯೋ ನೋಡಿ ಸುಮ್ಮನೆ ನಿಮ್ಮ ಮನ್ಸಿಗೆ ಬಂದಿದ್ದು ಕಮೆಂಟ್ ಹಾಕೋಕೆ ಹೋಗ್ಬೇಡ್ರಿ. ಅದರಿಂದ ನಮ್ಗೆ ಬೇಜಾರೇನಾಗಲ್ಲ ರೀ. ಆದ್ರೆ ಈ ಥರ ಡೌಟ್ ಇಟ್ಕೊಂಡು ನೀವು ಕಮೆಂಟ್ ಮಾಡಿರ್ತಲ್ಲ, ನಿಮ್ಮ ನೋಡಿ ಮತ್ತೆ ಎಷ್ಟೋ ಜನ ನೋಡ್ತಿರ್ತಾರೆ ಆ ಕಮೆಂಟ್ನ. ಅವ್ರಿಗೆಲ್ಲ ಮತ್ತು ಇದು ಸರಿ ಇದ್ದವ್ರಿಗೆ ನಮ್ಮದು ರೆಗ್ಯುಲರ್ ವ್ಯೂವರ್ಗೆ ಸತಿ ಕನ್ಫ್ಯೂಸ್ ಮಾಡ್ತೀರಿ ನೀವು ಆ ಥರ ಕಮೆಂಟ್ ಹಾಕಿ ಬೇಡ ಅಂತೇಳಿ ಇದನ್ನ ಒಂದು ಕ್ಲಿಯರ್ ಮಾಡತ್ತಿದ್ದೆ ನಾನು. ಅಲ್ಲಿ ಹೋಗಿ ಮಾಡಿ.
ನಮ್ಮ ವ್ಯೂವರ್ಸ್ ಎಲ್ಲ ಹೇಳತ್ತಾರಲ್ಲ, Negative comments ಒಟ್ಟು ತಲೆ ಕೆಡ್ಸ್ಕೊಬೇಡ್ರಿ ಅಂತೇಳಿ.
ಹ್ಞೂ
ಕೆಲವೊಂದು ಟೈಮ್ ಹಿಂಗೆ ಬಂದಾಗ ಮಾತಾಡಬೇಕಾಗ್ತೈತೆ ಅದು ಇದ್ರಲ್ಲಂದ್ರೆ.
ಮತ್ತು ಇನ್ನೊಬ್ರು ಇವಾಗ ಕ್ಯಾಮ್ರಾದಾಗ ನಿನ್ನ ಮುಖ ಭಾಳ ತೋರಿಸ್ಬಾರ್ದು ಅಂತ. ನಾ ಮತ್ತು ನನ್ನ ಚಾನಲ್ನಾಗ ನಾನು ನನ್ನ ಮುಖ ತೋರ್ಸ ಮತ್ತು ಯಾರ್ದು ಮಾಡೇನ್ರಿ ನಾವು ವಿಚಿತ್ರ.
ಹ್ಞೂ
ಅದಕ್ಕೆ ಯಾರಿಗೇ ಆತ್ರಿ ಅತಿ ಅತಿ ಆದರೆ ಯಾವುದಾದ್ರೂ ನೋವು ಕೊಡುತ್ತಾ ಬೇಜಾರಾಗುತ್ತಾ, ಹಂಗಾಗಿ ಹೇಳತ್ತೀನಿ. ಸ್ವಲ್ಪ ನೋಡಿಕೊಂಡು ಕಮೆಂಟ್ ಹಾಕ್ರಿ ಅಷ್ಟೇ. ನಾನು ಪದೇ ಪದೇ ಯಾವುದು ಈ ಥರ ಎಷ್ಟೋ ಸ ಬಂದು ಬಂದಿರ್ತಾರೆ, ನಮ್ಮ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆದರೆ ಇದು ಪರ್ಟಿಕ್ಯುಲರಾಗಿ ಏನದು ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಅಂತ, ಮತ್ತು ಈ ಬಳೆ ಹಾಕ್ಕೊಂಡಿರ್ತ ಅಂತ, ಅಲ್ಲಿ ಹೋಗಿ ಬಂದಿದ್ದು ಶೋ ಆಫ್ ಅಂತ, ಇವೆಲ್ಲ ಸ್ವಲ್ಪ ಕೆಟ್ಟದಾಗೆ ಭಾಳ ಮಾಡಿದ್ರು. ಮತ್ತು ನಾವು ಗೃಹ ಪ್ರವೇಶ ಪೂಜೆ ಮಾಡಿದ್ದಕ್ಕೆ ಹಾಗಾಗಿ ಒಂದು ಸ್ವಲ್ಪ ಕ್ಲಿಯರ್ ಕ್ಲಾರಿಟಿ ಕೊಡೋಣ ಅಂತೇಳಿ ಮಾಡಿದೆ. ನೆಕ್ಸ್ಟು ಇದು ರೀ ಮೇಕಪ್ ಮೇಕಪ್ ಹಾಕೊಂಬರ್ಬೇಕಂತ ಕ್ಯಾಮ್ರಾ ಮುಂದೆ. ನಂಗೆ ಮೇಕಪ್ ನಿಮಗೆಲ್ಲ ಗೊತ್ತೈತಿ, ಒಂದು ವರ್ಷದಿಂದ ರೆಗ್ಯುಲರ್ ವ್ಯೂವರ್ಸ್ ಆದವ್ರಿಗೂ ಎಲ್ರಿಗೂ ಗೊತ್ತೈತಿ ನಾ ಯಾವತ್ತೂ ಮೇಕಪ್ ಹಾಕೊಳಲ್ಲ ಅಂತೇಳಿ. ನನ್ನ ಮೇಕಪ್ನೇ ನೋಡ್ಬೇಕಂತೇಳಿ ಎಷ್ಟು ನೀವೇ ಎಲ್ಲ ಎಷ್ಟು ಆಸೆ ಪಟ್ಟರು ಅದು ಆಗಿದ್ದು ಸುವರ್ಣ ಸೂಪರ್ ಸ್ಟಾರಿಗೆ ಹೋದಾಗ ಮಾತ್ರ.
ಅದು ಬಿಟ್ರೆ ನೀವು ಯಾವಾಗಲೂ ನೋಡ್ರಿ, ನಾ ಯಾವ ಮೇಕಪ್ ಹಾಕೊಂಡ್ರಲ್ಲ ಹೆಂಗೆ ಇರ್ತೀನಿ ಹಾಗೆ ಬರ್ತೀನಿ. ಎಷ್ಟೋ ಜನ ಅದನ್ನ ಇಷ್ಟಪಡ್ತೀರಿ, ನೀವು ಎಷ್ಟು ನ್ಯಾಚುರಲ್ vlogs ಮಾಡ್ತೀರಿ ಅಂತೇಳಿ. ನಿಜ ಹೇಳ್ತೀನಿ, ಒಂದು ಯೂಟ್ಯೂಬ್ ಮಾಡುವಾಗ ಒಳ್ಳೆ ಅದನ್ನ ಎಡಿಟ್ ಮಾಡೋದಷ್ಟೇ ಒಂದು ಫಿಲ್ಟರ್ ಸತಿ ಹಾಕಿಲ್ಲ ನಾನು ಇದುವರೆಗೆ. ಒಂದು ವೀಡಿಯೋದಾಗ ಒಂದು ಫಿಲ್ಟರ್ ಯೂಸ್ ಮಾಡಿಲ್ಲ ನಾನು. ಹೆಂಗಿರುತ್ತೋ ಹಾಗೆ ಹೊಡಿತೀನಿ ಅಷ್ಟೇ. ಅದೇನು ಕಟ್ ಮಾಡಿದ್ರೆ ಕಟ್ ಮಾಡಿರ್ತೀನಿ ಅಷ್ಟೇ, ಬಿಟ್ಟರೆ ಯಾವ ಒಂದು ಫಿಲ್ಟರ್ ಸತಿ ಹಾಕೋದಿಲ್ಲ. ಇರಲಿ, ನಾ ಯಾವಾಗಲೂ ಮಾಡ್ಕೊಳ್ಳೋ ತಪ್ಪಂತ ಅನ್ನಕತ್ತಿಲ್ಲ ರೀ ನಾನು. ನನಗೆ ಅದು ಇಷ್ಟ ಇಲ್ಲ, ಅದ್ರ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ನಂಗೆ. ಹಾಗಾಗಿ ನಾನು ನ್ಯಾಚುರಲಾಗಿ ಹೆಂಗೆ ಇರ್ತೀನೋ ಹಂಗೆ ವಿಡಿಯೋ ಮಾಡ್ತೀನಿ. ಅದಕ್ಕೂ ಹೇಳ್ಯಾರ ಮೇಕಪ್ ಮಾಡ್ಕೊಂಬರ್ರಿ ಸ್ವಲ್ಪ ಕ್ಯಾಮ್ರಾ ಮುಂದೆ ಅಂತ. ಇಷ್ಟು ಇವೆಲ್ಲ ಸ್ವಲ್ಪ ಹೇಳೋಣ ಅಂತೇಳಿ ಅನ್ಸಿತ್ತು ರೀ. ಯಾಕಂದ್ರೆ ಬಿಟ್ಟು ಏನಾದರೂ ಮಾಡ್ತಾನೆ ಇರ್ತಾರೆ ಅಂತೇಳಿ. ಹಂಗಾಗಿ ಇದೆಲ್ಲ ಸ್ವಲ್ಪ ಕ್ಲಿಯರ್ ಮಾಡಬೇಕಿತ್ತು ಸ್ನೇಹಿತರೆ. ಆಯ್ತು ಸ್ನೇಹಿತರೆ, ಈಗ ಟೈಮು ಹೇಳ್ತೀನಿ ನಿಮ್ಗೆ ಎಷ್ಟಾಗಿದೆ ಅಂತೇಳಿ. ಇಷ್ಟು ಕಷ್ಟಪಟ್ರೆ ಆಗುತ್ತಾ ನೋಡಿರಿ, ಹನ್ನೊಂದು ಇಪ್ಪತ್ತಾಗೈತೆ ರೀ. ಇಷ್ಟೊತ್ತಿಂದ ನಾನು ಇನ್ನೂ ವಿಡಿಯೋ ಎಡಿಟ್ ಮಾಡಿ ಮಲ್ಕೋಬೇಕು. ಒಳಗಡೆ ಗ್ಯಾಸ್ ಕಟ್ಟೆ ಅದೆಲ್ಲ ಕ್ಲೀನ್ ಮಾಡಿ ಬಂದಾಗ ಕೂತ್ಕೊಂಡೆ. ಇಲ್ಲ ಮತ್ತು ಇಷ್ಟೊತ್ತಿಂದ ಹೋಗಿ ಅಲ್ಲಿ ಸೌಂಡ್ ಮಾಡ್ಕೊಂತ ಕುಂದ್ರದು ಸರಿಯಾಗಲ್ಲ ಅಂತೇಳಿ ಇಷ್ಟು ಕಷ್ಟಪಡ್ತೀರಿ. ಮತ್ತು ಬೆಳಗ್ಗೆ ಐದೂವರೆ ಇಲ್ಲ ಐದು ಗಂಟೆಗೆ ಎದ್ದೇಳ್ತೀನಿ ನಾನು. ಇಷ್ಟು ಕಷ್ಟಪಟ್ಟರೆ ಯೂಟ್ಯೂಬಿಂದ ದುಡ್ಡು ಬರ್ತಿರ್ತೈತಿ. ಈಗ ಸುಮ್ಮನೆ ಯಾವುದಂತ ಅಕ್ಕ ಬರೋದಿಲ್ಲ, ಬಿಟ್ಟಿದ್ದ ದುಡ್ಡು ಆತು, ಇನ್ನೊಂದು ದುಡ್ಡು ಆತು. ಓಕೆ ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for watching. ನಮಸ್ಕಾರ.